ಮೊದಲಿಗೆ ಎಪಿಸೋಡ್ ಪ್ರಾರಂಭವಾಗ್ತಾನೆ ಬಿಗ್ ಬಾಸ್ ಅವರು ಒಂದು ಅಧಿಕಾರ ಮಾಡ್ಕೊಟ್ರು ನಾಮಿನೇಟೆಡ್ ತಂಡಕ್ಕೆ. ಅದೇನಂದ್ರೆ ಟಾಸ್ಕ್ ನಲ್ಲಿ ಈಗಾಗಲೇ ಜಯಶೀಲರಾಗಿದ್ದರಿಂದ ಸೊ ಅವರ ತಂಡದಲ್ಲಿರುವಂತ ಯಾರಾದ್ರೂ ಒಬ್ಬ ಸದಸ್ಯರನ್ನ ಸೇವ್ ಮಾಡ್ಕೊಬೋದಾಯ್ತು, ಎದುರಾಳಿ ತಂಡದಿಂದ ಒಬ್ಬರನ್ನ ನಾಮಿನೇಷನ್ ತರ್ಬೋದಾಯ್ತು. ಸೊ ಈ ಒಂದು ವಿಚಾರದಲ್ಲಿ ಮೊದಲಿಗೆ ಸುದ್ದಿ ಅವ್ರಿಗೂ ನನ್ಗೆ ಅವಕಾಶ ಮಾಡ್ಕೊಡಿ, ನಾನು ತುಂಬಾ ಅಂದ್ರೆ ಲಾಸ್ಟ್ ವೀಕ್ ಎಲಿಮಿನೇಷನ್ ಹೊಸ್ತನವರೆಗೂ ಹೋಗಿ ಬಂದಿದ್ದೀನಿ, ಸೊ ನನ್ಗೆ ಅವಕಾಶ ಮಾಡ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ರು. ಸೊ ಈ ಒಂದು ಸಂದರ್ಭದಲ್ಲಿ ರಾಶಿಕಾ ಅವರಿಲ್ಲ, ನಾನು 4 ವೀಕ್ಸ್ ಇಂದ ನಾಮಿನೇಷನ್ ಅಲ್ಲಿ ನನ್ಗೆ ಅವಕಾಶ ಮಾಡ್ಕೊಡಿ ಅಂತ ಅವ್ರು ಕೇಳೋದಕ್ಕೆ ಬಂದ್ರು. ಇಲ್ಲಿ ರಕ್ಷಿತಾ ಅವರು ಇಲ್ಲಿ ನಾಮಿನೇಷನ್ ವಿಚಾರ ಅಥವಾ ಆಟದ ವಿಚಾರ ತಗೊಂಡ್ ಬರೋದು ಬೇಡ, ಯಾಕಂದ್ರೆ ನಾವು ಸಹ ಕಂಟಿನ್ಯೂಸ್ ಆಗಿ ನಾಮಿನೇಷನ್ ನಿಂತ್ಕೊಂಡೇ ಬರ್ತಾ ಇದೀವಿ. ಅಂಡ್ ಆಟದ ವಿಚಾರ ಅಂದ್ರೆ ನಮ್ಗೆ ಅವಕಾಶನೇ ಸಿಕ್ಕಿಲ್ಲ ಆಟದಲ್ಲಿ, ಸೊ ಆಟದ ವಿಚಾರ ಇಲ್ಲಿ ಮಾತಾಡೋದು ಬೇಡ ಅಂತ ಹೇಳಿದ್ರು. ಅಲ್ಲಿವರೆಗೂ ಟೂ ಗುಡ್ ಆಗಿ ಮಾತಾಡೋ ರೀಸನ್ ಸಹ ಕರೆಕ್ಟ್ ಆಗಿ ಇತ್ತು, ಯಾಕಂದ್ರೆ ಅವ್ರಿಗೆ ಆಟದಲ್ಲಿ ಅವಕಾಶ ಕೂಡ ಸಿಕ್ಕಿರ್ಲಿಲ್ಲ. ಸೊ ಆಟದ ಬಗ್ಗೆ ಮಾತಾಡಕ್ಕೆ ಅಲ್ಲಿ ಅವಕಾಶ ಯಾರಿಗೂ ಆಗ್ತಾ ಇರ್ಲಿಲ್ಲ. ಬೇಕಂದ್ರೆ ಎರಡೂ ಸರಿನೂ ಸಹ ರಾಶಿಕಾ ಅವರೇ ಆಟದಲ್ಲಿ ಆಡೋದಕ್ಕೆ ಹೋಗಿದ್ರು. ಅಂಡ್ ಇನ್ನೊಂದ್ ಏನಪ್ಪಾ ಅಂದ್ರೆ ನಾಮಿನೇಷನ್ ವಿಚಾರ ಅಂದ್ರೆ ಅಲ್ಲಿ ತಂಡದಲ್ಲಿದ್ದಂತ ತುಂಬಾಷ್ಟು ಜನ ಅಶ್ವಿನಿ ಅವರಾಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ ಧ್ರುವಂತರಾಗಿರ್ಬೋದು, ಪ್ರತಿ ವೀಕು ಸಹ ನಾಮಿನೇಷನ್ ಅಲ್ಲೇ ಬರ್ತಾ ಇದ್ರು. ಸೊ ನಾಮಿನೇಷನ್ ಟಾಪಿಕ್ ತರೋದನ್ನು ಅಷ್ಟೊಂದು ಸಮಂಜಸವಲ್ಲ. ಅಂಡ್ ಇಲ್ಲಿ ಎಲ್ಲಿ ಅಡ್ವರ್ಟ್ ಮಾಡ್ಕೊಂಡ್ರು ಇವರು ನಾಮಿನೇಟೆಡ್ ತಂಡದವರು ಅಂದ್ರೆ ಮೊದ್ಲಿಗೆ ಯಾರನ್ನ ನಾವು ಸೇವ್ ಮಾಡ್ಬಿಡ್ಬೇಕು ವೀಕ್ ಆಗಿರೋರ್ನ ಅಂತ ಅದ್ರ ಬಗ್ಗೆನೇ ಥಿಂಕ್ ಮಾಡಿದ್ರೆ ಹೊರತು ಬಿಗ್ ಬಾಸ್ ಮನೇಲಿ ಯಾರಿಗೆ ಇರೋದಕ್ಕೆ ಅರ್ಹತೆ ಇಲ್ಲ ಅನ್ನೋದನ್ನ ಥಿಂಕ್ ಮಾಡೋದಕ್ಕೆ ಅವ್ರು ಯತ್ನ ಮಾಡ್ಲಿಲ್ಲ. ಸೊ ಈ ಒಂದು ವಿಚಾರದಲ್ಲಿ ಅವರ ಆಟವನ್ನು ಅವರೇ ಕೆಡಿಸ್ಕೊಂಡ್ರು ಅಂತ ಹೇಳ್ಬೋದು. ಕೇವಲ ಇಲ್ಲಿ ರಕ್ಷಿತಾ, ರಾಶಿಕಾ ಅಷ್ಟೇ ಅಲ್ಲ, ಅಲ್ಲಿ ಕಂಟೆಸ್ಟೆಂಟ್ ಗಳೆಲ್ಲ ಏನಿದ್ರು ನಾಮಿನೇಟೆಡ್ ತಂಡದಲ್ಲಿ ಎಲ್ಲೋ ಒಂದ್ ಕಡೆ ಅವರು ಆ ಒಂದು ಲಾಜಿಕ್ ನ ಮರೆತ್ರಲ್ಲ. ಬಿಗ್ ಬಾಸ್ ಮನೆಗೆ ನಾವು ಬಂದಿರೋದೇನಕ್ಕೆ, ಯಾರೆಲ್ಲ ವೀಕ್ ಕಂಟೆಸ್ಟೆಂಟ್ಸ್ ಇದಾರೆ ಅವ್ರನ್ನ ಹೊರಗಡೆ ಕಳ್ಸ್ಬಿಟ್ಟು ನಾವು ಸ್ಟ್ರಾಂಗ್ ಆಗಿ ಮುಂದೆ ಹೋಗೋದಕ್ಕೆ ನಾವು ಬಿಗ್ ಬಾಸ್ ಮನೆಗೆ ಬಂದಿದೀವಿ ಅನ್ನೋ ಒಂದು ಲಾಜಿಕ್ ನ ಮರೆತು ಅಲ್ಲಿ ಎಲ್ಲೋ ಒಂದ್ ಕಡೆ ಸುದಿಯವ್ರು ರಿಕ್ವೆಸ್ಟ್ ಮಾಡೋದಕ್ಕೆ ಸುದಿಯವ್ರ ಕಡೆ ನಿಂತ್ಕೊಂಡ್ರು ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ರಾಶಿಕಾ ವರ್ಸಸ್ ರಕ್ಷಿತಾ ಶೆಟ್ಟಿ ಗಲಾಟೆ ಆಯ್ತು. ಅಲ್ಲಿ ಮೊದಲಿಗೆ ಗಲಾಟೆ ಪ್ರಾರಂಭವಾದಾಗ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಕಡೆನೇ ಲಾಜಿಕ್ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇತ್ತು, ರಕ್ಷಿತಾ ಶೆಟ್ಟಿನ ಕರೆಕ್ಟ್ ಆಗಿ ಮಾತಾಡ್ತಾ ಇರ ಅಂತ ಹೇಳ್ಬೋದಾಯ್ತು. ರಾಶಿಕಾ ಕಡೆನೂ ಪಾಯಿಂಟ್ ಇತ್ತು. ರಾಶಿಕಾ ಅವರಲ್ಲಿ ಕೇಳ್ಬೋದಾಯ್ತು, ನಾನು ಆಟ ಆಡಿದೀನಿ, ನೀ ತುಂಬಾ ಆಟಗಳು ಆಡ್ಕೊಳ್ತಾ ಬರ್ತಾ ಇದೀನಿ, ನನ್ಗೆ ಸರಿಯಾದಂತ ಅವಕಾಶ ಸಿಗ್ತಾ ಇಲ್ಲ ನನ್ನ ಆಟಕ್ಕೆ, ನನ್ಗೆ ದಯವಿಟ್ಟು ಅವಕಾಶ ಮಾಡ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಬೋದಾಯ್ತು, ಒಪ್ಸ್ಲೂಬೋದಾಯ್ತು. ಇಲ್ಲಿ ರಕ್ಷಿತಾ ಬಾಯಲ್ಲಿ ಸಹ ಬಂತು, ನಾನೇನಾದ್ರೂ ನಿಮ್ಮ ಹೆಸರು ತಗೊಳ್ಳೋದೇ ಇಲ್ಲ ಅಂತ ಹೇಳೋದನ್ನ ನೀವು ನನ್ನ ಕನ್ವಿನ್ಸ್ ಮಾಡೋದ್ರ ಬದಲಾಗಿ ನೀವು ಈ ತರ ಎಲ್ಲ ರಿಯಾಕ್ಷನ್ ಕೊಟ್ರೆ ನಾನು ಯಾವ ತರ ನಿಮ್ಮ ಹೆಸರು ತಗೊಳ್ಳಿ ಅಂದ್ಬಿಟ್ಟು ರಕ್ಷಿತಾ ಬಾಯಲ್ಲೂ ಸಹ ಬಂತು. ರಾಶಿಕಾ ಅವ್ರು ಬೇಗನೆ ಬೇಗ ಬೇಗನೆ ಸಿಟ್ ಮಾಡ್ಕೊಂಡು ಸುಮ್ನೆ ಟ್ರಿಗರ್ ಆಗ್ಬಿಟ್ಟು ಅವಶ್ಯಕತೆ ಇಲ್ದಿರೋ ಜಾಗದಲ್ಲಿ ಸಹ ಕೋಪ ಜೋರಾಗಿ ಮಾಡ್ಕೊಂಡು ಜೋರ್ ಜೋರಾಗಿ ಮಾತಾಡೋದು ಅವಶ್ಯಕತೆ ಇಲ್ಲ. ಎಲ್ಲ ಒಂದ್ ಕಡೆ ಅವರ ಆಟಕ್ಕೆ ಅವರೇ ಮುಳ್ಳಾಗ್ತಾ ಇದಾರೆ ರಾಶಿಕಾ ಅವ್ರ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಆಟದ ವಿಚಾರ ಅಂತ ಬಂದಾಗ ಚೆನ್ನಾಗಿ ಆಡೋ ಅಂತ ಅವರು ಯಾರಾದ್ರೂ ಒಬ್ಬ ಕಂಟೆಸ್ಟೆಂಟ್ ಒಪ್ಸೋ ವಿಚಾರದಲ್ಲಿ, ಇಲ್ಲಾಂದ್ರೆ ಏನಾದ್ರೂ ಒಂದು ಕಂಟೆಸ್ಟೆಂಟ್ ಅರ್ಥ ಮಾಡಿಸೋ ಒಂದು ವಿಚಾರದಲ್ಲಿ ತುಂಬಾನೇ ಎಡವಟ್ಟು ಮಾಡ್ಕೊಳ್ತಾ ಇದಾರೆ. ಜೋರ್ ಜೋರಾಗಿ ಕಿರ್ಚಾಡ್ತಾರೆ, ಅರ್ಚಾಡ್ತಾರೆ. ಅವ್ರು ಏನ್ ಮಾತಾಡ್ತಾ ಇದಾರೆ ಅಂತ ಎದುರಾಳಿ ಕಂಟೆಸ್ಟೆಂಟ್ ಗಳು ಕೇಳೋದಕ್ಕೂ ಅವ್ರಿಗೆ ಸರಿಯಾದಂತ ಸಮಯ ಕೊಡೋದಿಲ್ಲ. ಸುಮ್ನೆ ಕಿರ್ಚಾಡ್ಬಿಟ್ರೆ ನನ್ನ ಪಾಯಿಂಟ್ ಜೋರಾಗಿ ಕೇಳ್ಬಿಡುತ್ತೆ, ನಾನು ಹೈಲೈಟ್ ಆಗ್ಬಿಡ್ತೀನಿ ಅನ್ನೋ ಉದ್ದೇಶದಿಂದ ಮಾತಾಡ್ತಾರೆ ಅನ್ನೋ ತರ ಜೋರ್ ಜೋರಾಗಿ ಕಿರ್ಚಾಡ್ತಾ ಇದಾರೆ. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲೂ ಸಹ ಏನಾಯ್ತು ಅಂದ್ರೆ ಕೆಲವೊಂದು ಸನ್ನೆಗಳು ಮಾಡ್ಬಿಟ್ಟು ನೀನ್ ಆ ತರ ಮಾಡ್ತಾ ಇದೀಯ, ನೀನ್ ಈ ತರ ಮಾಡ್ತಾ ಇದೀಯ ಅಂದ್ಬಿಟ್ಟು ಸ್ವಲ್ಪ ಸನ್ನೆಗಳು ಮಾಡಿದ್ರು. ಅದೆಲ್ಲ ಕರೆಕ್ಟ್ ಅಲ್ಲ. ಆ ಒಂದು ಗೇಮ್ ನಲ್ಲಿ ವ್ಯಕ್ತಿತ್ವದ ಆಟ ಆಗಿರೋದ್ರಿಂದ ವ್ಯಕ್ತಿತ್ವವನ್ನು ತೋರಿಸ್ತದೆ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಇಲ್ಲಿಂದ ಪ್ರಾರಂಭ ಆಯ್ತು. ಏನಪ್ಪಾ ಅಂದ್ರೆ ಎಲ್ಲೋ ಒಂದ್ ಕಡೆ ನಾವು ನೋಡ್ಕೊಂಡ್ರೆ ಈ ಒಂದು ಸೀಸನ್ 12ರಲ್ಲಿ ರಕ್ಷಿತಾ ಶೆಟ್ಟಿ ಸಹ ಒಬ್ಬ ಟಫ್ ಕಂಟೆಂಡರ್, ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ಟಾಂಗ್ ಕೊಡೋ ರೇಂಜ್ ಕಂಟೆಂಡರ್.
ಪಕ್ಕಾ ಫೈನಲಿಸ್ಟ್ ಬರೋಂತ ಕಂಟೆಸ್ಟೆಂಟ್ ಫಿಮೇಲ್ ಆಡಿಯನ್ಸ್ ನ ತುಂಬಾನೇ ತುಂಬಾ ಗಳಿಸ್ಕೊಂಡಿದಾರೆ ಅಂತ ನಾವೆಲ್ಲ ಅನ್ಕೊಂತಾ ಬರ್ತಾ ಇದ್ವಿ. ಬಟ್ ನಿನ್ನೆ ಎಪಿಸೋಡ್ ನಲ್ಲಿ ಎಲ್ಲೋ ಒಂದ್ ಕಡೆ ಎಡವಟ್ ಮಾಡ್ಕೊಂಡ್ರು, ತಮ್ಮ ಆಟಕ್ಕೆ ತಾವೇ ಮುಳುವಾಗ್ಬಿಟ್ರು ಅಂತಾನೆ ಹೇಳ್ಬೋದು. ಮೊದಲಿಗೆ ಇಲ್ಲಿ ಎಲ್ಲಿ ಇದು ಪ್ರಾರಂಭವಾಗಿದೆ ಅಂದ್ರೆ, ಏನು ಬಿಗ್ ಬಾಸ್ ಮನೆಯಲ್ಲಿ ಒಂದು ತಂಡವಾಗಿ ಈಗಾಗಲೇ ಫಾರ್ಮ್ ಆಗಿದ್ದಾರೆ ನಾಮಿನೇಟೆಡ್ ತಂಡದವರು. ಸೊ ಅವೆಲ್ಲ ತಂಡದವರು ಒಂದು ನಿರ್ಧಾರಕ್ಕೆ ಬರ್ತಾರೆ, ರಕ್ಷಿತಾ ಶೆಟ್ಟಿ ಅವರು ಆ ನಿರ್ಧಾರಕ್ಕೆ ಬರೋದಿಲ್ಲ. ಸೊ ಅದು ಅವರ ಅಭಿಪ್ರಾಯ, ಅವ್ರಿಗೆ ಏನು ನ್ಯಾಯ ಅನಿಸ್ತಾ ಇದೆ ಅದ್ರ ಮೇಲೆ ಅವ್ರು ನಿಂತ್ಕೊಳ್ಬೇಕು, ಅದ್ರ ಪ್ರಕಾರ ನಿಂತ್ಕೊಂಡ್ರು. ಬಟ್ ಇಲ್ಲಿ ಅಭಿ ಅವರ ಹೆಸರು ತಗೊಂಡಾಗ ಇಲ್ಲ ರಘು ಅವರ ಹೆಸರು ತಗೊಳ್ಳೋಣ, ಅಭಿ ಅವ್ರನ್ನ ನಾಮಿನೇಷನ್ ತಗೊಂಡ್ ಬರೋದೇ ಬೇಡ ಅಂತ ಮಾತಾಡ್ತಾ ಇದ್ರು. ಸೊ ಅದಕ್ಕೆ ಸಮಂಜಸವಾದಂತ ರೀಸನ್ ಕೊಡ್ಲಿಲ್ಲ ರಕ್ಷಿತಾ ಶೆಟ್ಟಿ. ಯಾಕೆ ಅಂದ್ರೆ ಅಭಿ ಅವ್ರು ಯಾಕೆ ನಾಮಿನೇಷನ್ ಅಲ್ಲಿ ಬರಬಾರ್ದು, ಅಭಿ ಅವರು ವೀಕ್ ಕಂಟೆಸ್ಟೆಂಟ್ ಅಲ್ಲ, ಸ್ಟ್ರಾಂಗ್ ಕಂಟೆಸ್ಟೆಂಟ್, ವೀಕ್ ಕಂಟೆಸ್ಟೆಂಟ್ಸ್ ಮಾತ್ರ ನಾವು ನಾಮಿನೇಷನ್ ತಗೊಂಬರೋಣ ಅನ್ನೋ ತರ ಸರಿಯಾದಂತ ವಾದ ಮಾಡ್ಲಿಲ್ಲ. ಎಲ್ಲೋ ಒಂದ್ ಕಡೆ ನಾವು ನೋಡ್ಕೊಂಡ್ರೆ ಬಿಗ್ ಬಾಸ್ ಮನೆಯಲ್ಲಿ ಅಭಿಗಿಂತ ಜಾಸ್ತಿ ರಘು ಅವ್ರ ಜೊತೆಗೆ ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇರ್ತಾರೆ ಯಾರು, ರಕ್ಷಿತಾ ಶೆಟ್ಟಿ. ಬಟ್ ಎಲ್ಲೋ ಒಂದ್ ಕಡೆ ಇಲ್ಲಿ ರಕ್ಷಿತಾ ಶೆಟ್ಟಿನೇ ಅಭಿ ಅವ್ರಿಗೆ ರಘು ಅವ್ರಿಗೆ ಮೋಸ ಮಾಡಿದ್ರೇನೋ, ಇಲ್ಲಾಂದ್ರೆ ಬೆನ್ನಿಗೆ ಚೂರಿ ಹಾಕಿದ್ರೇನೋ ಅನ್ನೋ ತರ ಆಗೋಯ್ತು. ನಾವು ಬಹಳಷ್ಟು ಸಂದರ್ಭಗಳಲ್ಲಿ ನೋಡಿದ್ವಿ, ರಘು ಅವರು ರಕ್ಷಿತಾ ಶೆಟ್ಟಿ ಪರವಾಗಿ ಬಹಳಷ್ಟು ಜನಗಳ ಹತ್ರ ಚರ್ಚೆ ಮಾಡ್ತಾ ಇದ್ದಿದ್ದು. ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಸ್ವಲ್ಪ ಒಳ್ಳೆ ಅಭಿಪ್ರಾಯವನ್ನು ಇಟ್ಕೊಂಡಿದ್ರು ರಘು ಅವರು. ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸಬೇಕಾದ್ರೆ ಆ ಒಂದು ವೀಕ್ ಕಂಟೆಸ್ಟೆಂಟ್ ಆಗಿರ್ಬೋದು, ಯಾರಿಗೆ ಅರ್ಹತೆ ಇಲ್ವೋ ಅಂತ ಒಂದು ಕಂಟೆಸ್ಟೆಂಟ್ ನ ಸೆಲೆಕ್ಟ್ ಮಾಡುವಂತ ಇದ್ರಲ್ಲಿ ಇಲ್ಲಿ ಅಭಿ ಅವ್ರ ಪರವಾಗಿ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ಬಿಟ್ರು. ಅಭಿ ಸೇವ್ ಆಗೋದಕ್ಕೋಸ್ಕರ ಇವ್ರ ಆಟ ಕೆಡಿಸ್ಕೊಂಡ್ರು ಅಂತಾನೆ ಹೇಳ್ಬೋದು. ಕೇವಲ ಇದೊಂದು ಸಂದರ್ಭದ ಬಗ್ಗೆ ಹೇಳ್ತಾ ಇಲ್ಲ, ಇನ್ನೊಂದು ಸಂದರ್ಭ ಬಂದಾಗ್ಲೂ ಸಹ, ಇನ್ನೊಂದು ಸಾರಿ ಅವಕಾಶ ಸಿಕ್ದಾಗೂ ಸಹ ಇದೇನೆ ರಿಪೀಟ್ ಆಯ್ತು. ಸೊ ಆ ಒಂದು ವಿಚಾರನೂ ಸಹ ನಾವು ಮಾತಾಡ್ತಾಣ ಹೋಗೋಣ. ಸೊ ಇಲ್ಲೆಲ್ಲೋ ಒಂದ್ ಕಡೆ ರಕ್ಷಿತ್ ಅವ್ರು ಇಲ್ಲ, ನನ್ನ ನಿರ್ಧಾರಕ್ಕೆ ಬರಬೇಕು, ನನ್ನ ನಿರ್ಧಾರಕ್ಕೆ ಬರೋವರೆಗೂ ನಾನು ಬಿಡೋದಿಲ್ಲ ಅಂತ ಫುಲ್ ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ಬಿಟ್ರು. ಇಲ್ಲಿ ನಿಜವಾಗ್ಲೂ ಅಶ್ವಿನಿ ಅವರು ಫಸ್ಟ್ ಟೈಮ್ ಈ ಒಂದು ಸೀಸನ್ ನಲ್ಲಿ ಪರವಾಗಿಲ್ವಲ್ಲ ಗುರು, ಅಶ್ವಿನಿ ಗೌಡ ಅವರು ತುಂಬಾ ಏನೋ ಗುಡ್ಡ ಕಾಣಿಸ್ತಾ ಇದಾರೆ ಅಂತ ಅನಿಸ್ತು. ಯಾಕೆ ಅಂದ್ರೆ ಬೇಗ ಬೇಗ ಸಿಟ್ಟುಕೊಂಡು ಬೇರೆ ಕಂಟೆಸ್ಟೆಂಟ್ ಗಳನ್ನ ತುಳಿಯೋದಕ್ಕೆ ಪ್ರಯತ್ನ ಪಡುವಂತ ಅಶ್ವಿನಿ ಅವರು ಮೊದಲ ಬಾರಿಗೆ ನಿನ್ನೆ ಅವರೇ ಕೆಳಗಡೆಗೆ ಓಕೆ ಸರಿ ಬಿಡು ಅಂತ ಅವರೇನೆ ಒಪ್ಕೊಂಡು ಬೇರೆ ಕಂಟೆಸ್ಟೆಂಟ್ ಗಳು ಏನು ಅಲ್ಲಿ ಬೇಕೇ ಇಲ್ಲ, ನಾವ್ ಹೇಳಿದ್ದೆ ನಡಿಬೇಕಂತ ಹೇಳ್ತಾ ಇದಾರೆ. ಎಸ್ಪೆಷಲ್ ರಕ್ಷಿತಾ ಶೆಟ್ಟಿ ಆ ಒಂದು ನಿರ್ಧಾರಕ್ಕೆ ಬಂದ್ರು. ನಂತರ ಬಿಗ್ ಬಾಸ್ ಮನೆ ಒಳಗಡೆ ಬಂದು ರಕ್ಷಿತಾ ಶೆಟ್ಟಿ ಅಭಿಪ್ರಾಯದ ಪ್ರಕಾರನೇ ಆ ಒಂದು ಅವಕಾಶ ಕಳ್ಕೊಳ್ಳೋದ್ ಬೇಡ ಅಂತ ಅಭಿಪ್ರಾಯ ತಿಳಿಸ್ಕೊಟ್ರು. ಇಲ್ಲೆಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಇವ್ರನ್ನ ಹಾಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಂತ ಅನಿಸ್ತಾ. ಯಾರನ್ನ, ನಮ್ಮ ರಕ್ಷಿತಾ ಶೆಟ್ಟಿನ ಬೇಕು ಅಂತ ಹಾಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಕಂಟೆಸ್ಟೆಂಟ್ ಗಳ ಹತ್ರ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಪ್ರಯತ್ನ ಪಟ್ರು. ನಂತರ ಇಲ್ಲಿ ರಕ್ಷಿತಾ ಶೆಟ್ಟಿ ಬಂದ್ರು, ಅವರ ಎಕ್ಸ್ಪ್ಲನೇಷನ್ ಕೊಟ್ರು. ಬಟ್ ಅವರ ಎಕ್ಸ್ಪ್ಲನೇಷನ್ ಕೊಟ್ಟರು ಸಹ ವ್ಯಾಲಿಡ್ ಆಗಿರುವಂತ ಎಕ್ಸ್ಪ್ಲನೇಷನ್ ಇರ್ಲಿಲ್ಲ. ಇಲ್ಲ ಒಂದ್ ಕಡೆ ರಘು ಅವ್ರಿಗೆ 100% ಮನ್ಸಲ್ಲಿ ಬೇಜಾರಾಗಿ ಆಗಿರುತ್ತೆ, ಈ ತರ ಮಾಡ್ಬಿಟ್ಲಲ್ಲ ನನ್ ಜೊತೆಲಿ ಇದ್ಕೊಂಡೆ ಅನ್ನೋ ತರ ಅವ್ರಿಗೂ ಸಹ ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಗಿರುತ್ತೆ. ಸೊ ಈಗ ಏನಪ್ಪಾ ಮ್ಯಾಟ್ರು ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಇವ್ರು ಆಟ ಆಡೋದಕ್ಕೆ ಹೋಗಿರೋದು ಕೇವಲ ಇವರ ಇಂಡಿವಿಜುವಾಲಿಟಿ ಆಟ ತೋರಿಸ್ಕೊಂಡು ಇವರು ಟ್ರೋಫಿನ ಗೆದ್ಕೊಂಡ್ ಬರೋದಕ್ಕೆ ಹೋಗಿದಾರೋ, ಇಲ್ಲ ಬೇರೆ ಯಾರೋ ಕಂಟೆಸ್ಟೆಂಟ್ ನಮ್ ಜೊತೆ ಚೆನ್ನಾಗಿದ್ದಾರೆ ಅವ್ರನ್ನ ಗೆಲ್ಸ್ಬಿಟ್ಟು ನಾವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಬಿಡೋಣ ಅನ್ನೋ ಒಂದು ಅಭಿಪ್ರಾಯದಿಂದ ಹೋಗಿದಾರೋ ನಿಜವಾಗ್ಲೂ ಅರ್ಥ ಆಗಿಲ್ಲ ನಿನ್ನೆ ಎಪಿಸೋಡ್ ನಲ್ಲಿ. ಇನ್ನ ಬಹಳಷ್ಟು ವಿಚಾರಗಳಿದೆ, ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಮತ್ತೆ ನಾಮಿನೇಟೆಡ್ ತಂಡದವರು ಡಿಸ್ಕಷನ್ ಮಾಡ್ತಾ ಇದ್ರು, ಅಲ್ಲಿ ಗಿಲ್ಲಿ ಅವರು ಕಾಮಿಡಿ ಮಾಡ್ತಾ ಇದ್ರು. ಇದೆಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಕಾಮಿಡಿ ಮಾಡ್ತಾ ಇದ್ರು, ಸ್ವಲ್ಪ ಫನ್ನಿಯರ್ ವೇ ಮಾಡ್ತಾ ಇದ್ರು ಸಹ ರಕ್ಷಿತಾ ಶೆಟ್ಟಿ ಅನ್ನೋ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ಆ ಒಂದು ವ್ಯಕ್ತಿಯ ಒಂದು ಇದು ಡಿಸಿಷನ್ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರಿಂದ ಇನ್ಫ್ಲೂಯೆನ್ಸ್ ಆಯ್ತೇನೋ ಅಂತ ಮನೇಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ಅರ್ಥ ಆಗೋ ತರ ಅದು ಅನ್ಸ್ಬಿಡುತ್ತೆ. ಯಾಕಂದ್ರೆ ಗಿಲ್ಲಿ ಅವ್ರು ಪದೇ ಪದೇ ಬಂದು ರಕ್ಷಿತಾ ಅವ್ರಿಗೆ ಚಚ್ಚು ಚಚ್ಚು ಅಂತಾರದಾಗ್ಲಿ, ನನ್ನ ಕೂಸು ಬೀಳೋದಿಲ್ಲ ಅನ್ನೋ ತರ ಮಾತಾಡ್ಬೇಕಾದ್ರೆ ಅಲ್ಲಿ ಒಂಥರ ಅನ್ಸ್ಬಿಡುತ್ತೆ. ಮೇ ಬಿ ಏನಾದ್ರು ರಕ್ಷಿತಾ ಶೆಟ್ಟಿ ಗಿಲ್ಲಿ ಮಾತು ಕೇಳ್ಬಿಟ್ಟೆ ಇಲ್ಲಿ ನಮ್ಮ ಡಿಸಿಷನ್ ಕೆಡ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ ಅಂತ ನಾಮಿನೇಟೆಡ್ ತಂಡದಲ್ಲಿರುವಂತ ಕೆಲವರು ಮೈಂಡ್ ಅಲ್ಲಿ ಬಂದ್ರು ಬರಬಹುದು. ಸೊ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಬೇಜಾರಂತೂ ಹಾಗೆ ಆಗಿರುತ್ತೆ ಅವರಿಗೆ. ಅಂಡ್ ಇಲ್ಲಿ ಡಿಸ್ಕಷನ್ ಆಗ್ಬೇಕಾದ್ರೆ ಜಾನ್ವಿ ಅವ್ರದ್ದು ಒಂದು ಟಾಪಿಕ್ ಬರ್ತಾರೆ. ರಾಶಿಕಾ ಅವ್ರನ್ನ ಯಾಕೆ ಈ ಒಂದು ನಾಮಿನೇಷನ್ ಪ್ರೊಸೆಸ್ ಅಲ್ಲಿ ತಗೊಂಬಾರ್ದು ಅಂತ ಜಾನ್ವಿ ಅವ್ರು ಕೊಟ್ಟಂತ ರೀಸನ್ ಏನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಸೂರಜು ಮತ್ತೆ ರಾಶಿಕಾ ಅವ್ರದ್ದು ಒಂದು ಇದು ನಡೀತಾ ಇದೆ ಲೈನು. ಸೊ ಅದನ್ನ ಅಷ್ಟು ಬೇಗ ಚಾನೆಲ್ ನವರು ಬಿಟ್ಕೊಡೋದಿಲ್ಲ. ಇನ್ ಕೇಸ್ ಏನಾದ್ರೂ ನಿಮ್ಗೆ ವೋಟ್ ಕಮ್ಮಿ ಬಂದಿದ್ರು ಸಹ ನಿಮ್ಮನ್ನ ಸೇವ್ ಮಾಡ್ಬಿಡ್ತಾರೆ, ನಿಮ್ಮನ್ನ ಉಳಿಸ್ಕೊಳ್ತಾರೆ ಕಲರ್ಸ್ ಕನ್ನಡ ಅಂದ್ಬಿಟ್ಟು. ಬಿಗ್ ಬಾಸ್ ಮೇಲೇನೆ ಆಪಾದನೆ ಮಾಡ್ಬಿಟ್ಟು ಬಿಗ್ ಬಾಸ್ ಒಂಥರ ಏನು ಕಳ್ಳಾಟ ಆಡ್ತಾ ಇದಾರೆ ಅನ್ನೋ ತರ ಇಲ್ಲಿ ಮಾತಾಡ್ಬಿಟ್ರೆ ಯಾರು? ಜಾನ್ವಿ ಅವರು. ಕೇವಲ ಇಷ್ಟೇ ಅಲ್ಲ, ಸ್ಪಂದನ ವಿಚಾರದಲ್ಲೂ ಸಹ ಜಾನ್ವಿ ಅವರು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿ ಮಾತಾಡೋದು ಅಂತಾನೆ ಹೇಳ್ಬೋದು. ಸ್ಪಂದನ ಅವ್ರು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡು ಬರ್ತಾ ಇರೋದಕ್ಕೆ ಕಾರಣನೇ ಬಿಗ್ ಬಾಸ್ ಅವರು, ಕಲರ್ಸ್ ಕನ್ನಡದವರು. ಸ್ಪಂದನ ಆಕ್ಚುಲಿ ಏನ್ ಆಟ ಆಡ್ತಾ ಇದ್ದಾಳೆ? ಸ್ಪಂದನ ತುಂಬಾ ಅಂದ್ರೆ ತುಂಬಾ ವೀಕ್ ಕಂಟೆಸ್ಟೆಂಟ್. ಕೇವಲ ಕಲರ್ಸ್ ಕನ್ನಡದ ಸೀರಿಯಲ್ ಅಲ್ಲಿ ಆಕ್ಟ್ರೆಸ್ ಆಗಿ ವರ್ಕ್ ಮಾಡ್ತಾ ಇರೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಕಲರ್ಸ್ ಕನ್ನಡದವರೇ ಈ ಒಂದು ಶೋನಲ್ಲಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ ಸ್ಪಂದನ ಅವ್ರನ್ನ. ಬಿಗ್ ಬಾಸ್ ಅವರು ಅವ್ರನ್ನ ಉಳಿಸೋದಕ್ಕೆ ಕಳ್ಳಾಟ ಆಡ್ತಾ ಇದಾರೆ ಅಂತ ಕ್ಯಾಮ್ರಾ ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡ್ತಾ ಇದ್ದಾರೆ ಜಾನ್ವಿ ಅವರು. ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ವಿರುದ್ಧವಾಗಿ ವಿರುದ್ಧವಾಗಿ ಮಾತಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಅವ್ರಿಗೆ ಸಮಂಜಸ ಅಂತ ಅವ್ರಿಗೆ ಅರ್ಥ ಆಗ್ಬೇಕು. ಅಂಡ್ ಎಲ್ಲಿ ಜಾನ್ವಿ ಟು ತುಂಬಾ ಬ್ಯಾಡ್ ಆಗಿ ಕಾಣಿಸಿದ್ರು ಅಂದ್ರೆ, ಇಲ್ಲಿ ಸೂರಜ್ ಅಥವಾ ಏನು ರಾಶಿಕಾ ವಿಚಾರ ಇದೆ, ಆ ಒಂದು ವಿಚಾರ ನಿಮ್ಮಿಬ್ಬರ ಮಧ್ಯೆ ಏನೋ ನಡೀತಾ ಇದೆ, ನಿಮ್ಮಿಬ್ಬರ ಮಧ್ಯೆ ಏನೋ ಲೈನ್ ಇದೆ, ಅದಕ್ಕೋಸ್ಕರ ನಿಮ್ಮನ್ನ ಉಳಿಸ್ಕೊಳ್ತಾರೆ ಅಂತ ಡೈರೆಕ್ಟ್ ಆಗಿ ಹೋಗಿ ಆ ಕಂಟೆಸ್ಟೆಂಟ್ ಗಳ ಹತ್ರ ಹೇಳೋದು ತುಂಬಾ ರಾಂಗ್ ಆಗುತ್ತೆ. ಅವರು ತುಂಬಾ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಷ್ಟೇ. ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ಹೋಗ್ಬಿಟ್ಟೆ ನಿಮ್ಮಿಬ್ಬರದ್ದು ಒಂದು ಲೈನ್ ನಡೀತಾ ಇದೆಯಲ್ಲ, ಲವ್ ನಡೀತಾ ಇದೆಯಲ್ಲ, ಅದಕ್ಕೆ ನೀವು ಸೇವ್ ಆಗ್ಬಿಡ್ತಾರೆ, ನಿಮ್ಮ ಆಟ ಏನ್ ಅಷ್ಟಷ್ಟು ಇಲ್ಲ ಕಣ್ರಿ, ನೀವು ಫುಲ್ ಡಮ್ಮಿ ಪೀಸನೆ, ಬಟ್ ನಿಮ್ದು ಲೈನ್ ಇರೋದ್ರಿಂದ ನಿಮ್ಗೆ ಉಳಿಸ್ಕೊಳ್ತಾರೆ ಅಂತ ಹೇಳಿದಾಗ ಯಾವುದೇ ಕಂಟೆಸ್ಟೆಂಟ್ ಗಾಗ್ಲೂ ತುಂಬಾ ಹರ್ಟ್ ಆಗುತ್ತೆ. ಎಲ್ಲೊಂದ್ ಕಡೆ ರಾಶಿಕಾ ಮತ್ತೆ ಇಲ್ಲಿ ಸೂರಜ್ ಅವರು ಬೇಗ ಕೋಪ ಮಾಡ್ಕೊಳ್ಳಿಲ್ಲ, ಹರ್ಟ್ ಆಗಿಲ್ಲ ಅಷ್ಟೇ ಹೊರತು ಬೇರೆ ಯಾವುದೇ ಕಂಟೆಸ್ಟೆಂಟ್ ಅಲ್ಲಿ ಆತರ ಹೋಗಿ ಹೇಳಿದ್ರೆ ತುಂಬಾ ಬೇಗನೆ ಸಿಟ್ ಮಾಡ್ಕೊಂಡ್ಬಿಡೋರು. ಅಂದ್ರೆ ನಮ್ಮ ಆಟದಿಂದ ನಾವು ಸೇವ್ ಆಗ್ತಾ ಇಲ್ವಾ, ಕೇವಲ ಯಾರೋ ಒಬ್ರ ಜೊತೆ ಕಾಣಿಸ್ಕೊಳ್ತಾ ಇರೋದಕ್ಕೆ ನಾವು ಸೇವ್ ಆಗ್ತಾ ಇದೀವಿ ಅಂತ 100% ಜಾನ್ವರಿಗೆ ಸರಿಯಾದಂತ ಕ್ಲಾಸ್ ಬೀಳ್ತಾ ಇತ್ತು. ಜಾನ್ವಿ ಅವ್ರ ಎಡವಟ್ಟುಗಳು ಒಂದಲ್ಲ ಎರಡಲ್ಲ. ಜಾನ್ವಿ ಅವ್ರ ಬಗ್ಗೆ ಮಾತಾಡಕ್ ಹಿಡಿದ್ರೆ ಜಾನ್ವಿ ಅವ್ರದ್ದು ಒಂದು 15 ನಿಮಿಷ ಮಾತಾಡ್ಬೋದು. ಜಾನ್ವಿ ಕುರಿತಾಗಿ ಎಷ್ಟೆಲ್ಲ ಮಿಸ್ಟೇಕ್ ಮಾಡಿದ್ದಾರೆ ಈ ಒಂದು ವಾರ, ಎಷ್ಟೆಲ್ಲ ಪದ ಬಳಕೆಗಳು ಮಾಡಿದ್ದಾರೆ, ಎಷ್ಟೆಲ್ಲ ತಪ್ಪುಗಳು ಮಾಡಿದ್ದಾರೆ ಅಂತ ಸಪರೇಟ್ ಆಗಿರುವಂತ ಒಂದು ವಿಡಿಯೋ ಮಾಡಾಕ್ತೀನಿ, ಅದನ್ನು ಸಹ ಮಿಸ್ ಮಾಡದೆ ನೋಡಿ. ಕೇವಲ ಇದೊಂದೇ ಸಿಚುವೇಶನ್ ಅಲ್ಲ, ಬೇರೆ ವಿಚಾರಗಳಲ್ಲೂ ಸಹ ತುಂಬಾ ನೆಗೆಟಿವ್ ಆಗುವಂತ ಮಾತುಗಳು ಮಾತಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರು ಆ ಪದಗಳನ್ನ ಹೈಲೈಟ್ ಮಾಡ್ಲಿಲ್ಲ ಅಷ್ಟೇನೆ, ಬಟ್ ಎಪಿಸೋಡ್ ನಲ್ಲೇ ಟೆಲಿಕಾಸ್ಟ್ ಆಗುವಂತ ತುಂಬಾ ನೆಗೆಟಿವ್ ಮಾತುಗಳು ತುಂಬಾನೇ ಇದೆ. ಈ ಒಂದು ವಾರದ ಕಿಚ್ಚನ ಪಂಚಾಯತಿ ಅಂದು ಇದುವರೆಗೂ ಯಾರಿಗೂ ಬಿದ್ದಿರಲ್ಲ ಕ್ಲಾಸ್, ಆ ರೇಂಜ್ ಜಾನ್ವರಿ ಸರಿಯಾದಂತ ಕ್ಲಾಸೇ ಬಿದ್ದೇ ಬೀಳುತ್ತೆ, ಕನ್ಫರ್ಮ್ ಇದು. ಅಷ್ಟರ ಮಟ್ಟಿಗೆ ಇಲ್ಲಿ ನೆಗೆಟಿವ್ ಆಗೋದ್ರು ಅಂತಾನೆ ಹೇಳ್ಬೋದು. ಅಂಡ್ ಗಾರ್ಡನ್ ಏರಿಯಾದಲ್ಲಿ ಈ ಒಂದು ಪ್ರೋಸೆಸ್ ಎಲ್ಲ ಮುಗಿದ ಮೇಲೆ ರಿಷಾ ಅವರು ಏನು ಅಭಿ ಅವ್ರ ಹತ್ರ ಕ್ಲಾರಿಫಿಕೇಶನ್ ಹೇಳ್ತಾ ಇದ್ರು, ಯಾಕೆ ನೀನು ಒಂದು ಹೆಸರನ್ನ ತಗೊಂಡೆ ನಾನು ಅಂದ್ಬಿಟ್ಟು. ಅಂಡ್ ಈ ಒಂದು ವಿಚಾರದಲ್ಲಿ ಅಭಿ ಅವರು ಕೇಳಿಸ್ಕೊಳ್ತಾ ಇರ್ಬೇಕಾದ್ರೆ ರಕ್ಷಿತಾ ಅವರು ಮಧ್ಯೆ ಮಾತಾಡೋದಕ್ಕೆ ಬಂದ್ರು. ರಿಷಿ ಅವ್ರು ಸಡನ್ ಆಗಿ ಓವರ್ ರಿಯಾಕ್ಷನ್ ಆಗ್ಬಿಟ್ರು ರಕ್ಷಿತಾ ಶೆಟ್ಟಿ ಮೇಲೆ. ನೀ ಸುಮ್ನೆ ಇರು, ನೀ ಮಾತಾಡ್ಬೇಕು, ಅದು ಇದು ಅಂತ ಜೋರ್ ಜೋರ್ ಕಿರ್ಚಾಡೋದ್ ಪ್ರಯತ್ನ ಪಟ್ಬಿಟ್ರು. ಇಲ್ಲಿ ರಾಶಿಕಾ ವಿಚಾರದಲ್ಲಾಗಿರ್ಬೋದು, ರಿಷಾ ವಿಚಾರದಲ್ಲಿ ಏನಪ್ಪಾ ಪ್ರಾಬ್ಲಮ್ ಅಂದ್ರೆ, ಮಾತನ್ನ ನಾವು ಜೋರಾಗಿ ಕಿರ್ಚಿ ಹೇಳ್ಬಿಟ್ರೆ ಬೇರೆ ಕಂಟೆಸ್ಟೆಂಟ್ ಗಳು ಕೇಳೋದು, ಇಲ್ಲ ಅಂದ್ರೆ ನಮ್ಮ ಮಾತು ಅರ್ಥ ಆಗೋದು ಅನ್ನೋ ತರ ಅವ್ರಿಗೆ ಏನ್ ಅನಿಸ್ತಾ ಇದೆ ಮನ್ಸಿಗೆ ಗೊತ್ತಾಗಿಲ್ಲ. ಮಾತಾಡಂತ ಮಾತ್ರ ಎದುರಾಳಿ ಕಂಟೆಸ್ಟೆಂಟ್ ಗೆ ಅರ್ಥ ಮಾಡ್ಸೋಣ, ಇಲ್ಲ ಅಂದ್ರೆ ಅವ್ರು ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಪಡೋಣ ಅಂತ ನೋಡಲ್ಲ, ಜೋರ್ ಜೋರ ಕಿರ್ಚಾಡ್ಬಿಡ್ತಾರೆ. ಓ, ನಾವು ಕಿರ್ಚಿದ್ರೇನೆ ಇಲ್ಲಿ ನಾವು ಹೈಲೈಟ್ ಆಗೋದು, ಎದುರಾಳಿ ಕಂಟೆಸ್ಟೆಂಟ್ ಗೆ ಅರ್ಥ ಆಗೋದು ಅನ್ನೋ ತರ ಮಾತಾಡ್ಬಿಡ್ತಾರೆ. ಅಂಡ್ ಈ ಒಂದು ಸಂದರ್ಭದಲ್ಲಿ ನಾವು ಧನುಷ್ ಅವ್ರನ್ನ ಸಹ ಮೆಚ್ಚಲೇಬೇಕು. ಯಾಕಪ್ಪ ಅಂದ್ರೆ ಧನುಷ್ ಅವರು ಕ್ಲಿಯರ್ ಆಗಿ ಏನ್ ಗಿಲ್ಲಿ ಪದೇ ಪದೇ ಹೋಗಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ನೀನ್ ಚಚ್ಚು ಚಚ್ಚು ಬಿಡ್ಬೇಡ ಅಂತ ಮಾತಾಡ್ಬೇಕಾದ್ರೆ, ಅವಳ ಮೈಂಡ್ ನಲ್ಲಿ ಆ ಒಂದು ಅಭಿಪ್ರಾಯ ಇದ್ರು ಸಹ ಬಿಟ್ಕೊಡ್ಬಾರ್ದು, ನಾನು ಎಲ್ಲೋ ಒಂದ್ ಪ್ರಕಾರ ನ್ಯಾಯದ ಪ್ರಕಾರ ಡಿಸಿಷನ್ ತಗೊಬೇಕು ಅಂತ ಇದ್ರು ಸಹ ನೀನ್ ಈ ತರ ಹೋಗಿ ಅಲ್ಲಿ ಮಾತಾಡ್ತಾ ಇದ್ರೆ ಅವ್ರ ಕಂಟೆಸ್ಟೆಂಟ್ಸ್ ಆಗಿರ್ಬೋದು, ಗ್ರೂಪ್ ಆಗಿರ್ಬೋದು, ಗಿಲ್ಲಿಯಿಂದ ಈ ತರ ಆಗ್ತಾ ಇದೆ ಅಂತ ಅನ್ಸ್ಬಿಡುತ್ತೆ, ಬೇಡ ಗಿಲ್ಲಿ ಸುಮ್ನೆ ಇರು ಅಂತ ಹೇಳಿದ್ರು. ನಂತರ ರಾಶಿಕಾ ವಿಚಾರದಲ್ಲಿ ರಾಶಿಕಾನ ಏನ್ ಸೆಲೆಕ್ಟ್ ಮಾಡಿ ಸೇವ್ ಮಾಡದೇ ಇದ್ದಾಗ ಸಹ ಹೋಗಿ ತುಂಬಾ ಮೆಚೂರ್ಡ್ ಆಗಿ ಮಾತಾಡಿದ್ರು ಅಂತ ಹೇಳ್ಬೋದು. ರಘು ಸರ್, ನಿಮ್ಮ ವಿಚಾರದಲ್ಲಿ ಏನು ರಕ್ಷಿತಾ ಶೆಟ್ಟಿ ಬಂದು ರೀಸನ್ ಹೇಳಿದ್ರು ಅದು ಸಮಂಜಸ ಅಂತ ನನಗೆ ಅನ್ಸಿಲ್ಲ ಸರ್. ಅಷ್ಟರ ಮಟ್ಟಿಗೆ ಗುಡ್ ಅಲ್ಲ. ಬಿಗ್ ಬಾಸ್ ಮನೆಯಿಂದ ವೀಕ್ ಕಂಟೆಸ್ಟೆಂಟ್ ಹೊರಗಡೆ ಕಳಿಸ್ಬೇಕು, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಲ್ಲ ಅಂದ್ಬಿಟ್ಟು ಜಾನ್ವಿ ಅವ್ರ ಹತ್ರ ಆಗಿರ್ಬೋದು, ರಾಶಿಕಾ ಅವ್ರ ಹತ್ರ ಹೋಗಿರ್ಬೋದು, ಇವರೇ ಹೋಗಿ ಮಾತಾಡಿದ್ರು. ಬಿಗ್ ಬಾಸ್ ಮನೆಗೆ ನೀವು ನಾವೆಲ್ಲ ಏನೋ ಕಂಟೆಂಡರ್ಸ್ ಆಗಿ ಬಂದಿರೋದು, ಒಬ್ಬರು ವಿರುದ್ಧ ಒಬ್ಬರು ನಾವು ನಾಮಿನೇಟ್ ಮಾಡ್ಕೊಳ್ಳೇಬೇಕು. ಯಾರು ವೀಕ್ ಇದಾರೆ ಅವ್ರನ್ನ ನಾವು ಎಲಿಮಿನೇಷನ್ ಮಾಡ್ಬೇಕು, ಯಾರು ಸ್ಟ್ರಾಂಗ್ ಇದಾರೆ ಅವ್ರನ್ನೆಲ್ಲ ಅನ್ನೋ ತರ ಅರ್ಥ ಆಗೋ ರೀತಿ ಧನುಷ್ ಅವ್ರಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ ಪ್ರಯತ್ನ ಪಟ್ಟರು. ತುಂಬಾ ಮೆಚೂರ್ಡ್ ಆಗಿ ಮಾತಾಡಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಇನ್ನೊಂದ್ ಏನಪ್ಪಾ ಅಂದ್ರೆ, ಮಾಳು ರಿಷಾಗೆ ಕೆಲಸ ಹೇಳೋದಕ್ ಬಂದ್ರು. ಏನೋ ನೈಟ್ ಆಗಿತ್ತು, ರಿಷಾ ಅವ್ರಿಗೆ ನೀವು ಕೆಲಸ ಮಾಡಿಲ್ಲ, ಬಾತ್ರೂಮ್ ಕೆಲಸ ಬೆಳಗ್ಗೆಯಿಂದ, ದಯವಿಟ್ಟು ನೀವು ಕೆಲಸ ಮಾಡಿ ಅಂತ ರಿಕ್ವೆಸ್ಟೆಡ್ ವೇಲೆ ಮಾಡೋರು ಹೇಳಕ್ ಬಂದ್ರು. ಎಲ್ಲೋ ಒಂದ್ ಕಡೆ ಅದು ತುಂಬಾ ಅಂದ್ರೆ ತುಂಬಾ ರಾಂಗ್ ವೇಲೆ ರಿಷಾ ಅವ್ರು ಮಾತಾಡೋದು ಅಂತ ಹೇಳ್ಬೋದು. ತುಂಬಾ ಕೂಲ್ ಆಗಿ, ಕಂಪೋಸ್ಡ್ ಆಗಿ, ನೈಸ್ ಆಗಿ ಮಾತಾಡ್ತಾ ಇದ್ರು ಸಹ ಸೈಲೆಂಟ್ ಆಗಿ. ಬಟ್ ಎಲ್ಲೋ ಒಂದ್ ಕಡೆ ತುಂಬಾ ರಾಂಗ್ ಆಗಿ ತುಂಬಾ ಕೇವಲ ಮಾಡಿ ಮಾಡುವವ್ರನ್ನ ಒಂಥರ, ಏ ಇವ್ರು ಹೇಳಿದ್ರೆ ನಾನೇನಯ್ಯ ಕೇಳೋದು, ಯಾ ಮಾಡು ಯಾವನ ಹಳ್ಳಿಯಿಂದ ಬಂದಿರೋ ಅನ್ನೋ ತರ ಮಾತಾಡೋ ತರ ಮಾತಾಡೋರು. ಏ ತೂ ಹೋಗ್ರಿ ಏನ್ ಕರ್ಮ ಅನ್ನೋ ತರ ಲಾಸ್ಟ್ ಅಲ್ಲಿ ಎದ್ದೋಗ್ಬೇಕಾದ್ರೆ ಸಹ ಮಾತಾಡಿದ್ರು. ಕ್ಯಾಪ್ಟನ್ಸಿ ಅನ್ನೋ ಒಂದು ಇದಕ್ಕೆ ಮರ್ಯಾದನೆ ಕೊಡ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ರಿಷಾ ಅವರು ಅಷ್ಟು ಏನು ಎಲಿಮಿನೇಷನ್ ಆಗೇ ಹೋದ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಅಂತ ಹತ್ಕೊಂಡ್ ಕೂತಿದ್ರು, ನನಗೆ ಚಾನ್ಸ್ ಬೇಕು, ನಾನು ತಪ್ಪು ಮಾಡ್ಬಿಟ್ಟೆ ಅಂತ. ಅದಾದ್ಮೇಲೂ ಸಹ ಎಚ್ಚೆತ್ಕೊಂಡಿಲ್ಲ. ಇಲ್ಲಿ ರಿಷಾ ಅವ್ರದ್ದು ಪ್ರಾಬ್ಲಮ್ ಏನ್ ಗೊತ್ತಾಗ್ತಾ ಇರೋದು, ಯಾವ ತರ ಅವರು ಪೋರ್ಟ್ರೇ ಮಾಡ್ಕೊಳ್ತಾ ಇದಾರೆ ಅಂದ್ರೆ, ನಾನು ನಮ್ಮ ಮನೆಯಲ್ಲಿದ್ದಾಗ ನಾನು ಫುಲ್ ಮಹಾರಾಣಿ, ನಾನು ಮೇಲಿಂದ ಉದುರಿರೋ ತರ ಇದ್ದಿದ್ ನಾನು. ಇಲ್ಲಿ ನೋಡಿದ್ರೆ ನೀವೆಲ್ಲ ನನ್ ಕೈ ಕೆಲಸ ಹೇಳಿಸ್ತಾ, ಏನೇ ಕೆಲಸ ಹೇಳಿ ನಾನ್ ಮನೆಯಲ್ಲಿ ಮಾಡಿಲ್ಲ ಅನ್ನೋ ಒಂದ್ ಮಾತು ಅವ್ರ ಬಾಯಿಂದ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ಅವ್ರನ್ನ ಅವ್ರು ತುಂಬಾ ಹೈ ಲೆವೆಲ್ಗೆ ಇಟ್ಕೊಂಡ್ಬಿಟ್ಟು ಬೇರೆ ಕಂಟೆಸ್ಟೆಂಟ್ಗಳು, ಏ ಇವರೆಲ್ಲ ಮಾಡ್ಕೊಂಬಂದಿರೋರು ಬಿಡ್ರಿ, ಇವ್ರು ಮಾಡ್ತಾರೆ, ನಾನ್ ಮಾಡೇ ಇಲ್ಲ, ನನ್ ಕೈಲಿ ಹೆಂಗ್ರಿ ಮಾಡಿಸ್ತಾರೆ ಅನ್ನೋ ಆ ಬ್ರಾಸದಲ್ಲಿ ಅರ್ಥ ಬರೋ ತರ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ. ಇದು ತುಂಬಾ ರಾಂಗ್ ಅಂತ ನಾನು ಹೇಳ್ತೀನಿ. ಅಂಡ್ ಮಿಡ್ ನೈಟ್ ಅಲ್ಲಿ ಒಂದು ಚರ್ಚೆ ಆಗ್ತಾ ಇತ್ತು ಬಿಗ್ ಬಾಸ್ ಮನೇಲಿ. ಅದರ ಬಗ್ಗೆ ಬಿಗ್ ಬಾಸ್ ಅವರು ವಾಯ್ಸ್ ನ ಮೂಲಕ ತಿಳಿಸ್ಕೊಟ್ರು. ಅದೇನಪ್ಪ ಅಂದ್ರೆ ರಿಷಾ ಮತ್ತೆ ಏನು ರಾಶಿಕಾ ಅವರು ಇದ್ರೆ ಸೂರಜ್ ಅವರು ಮ್ಯಾಟರ್ ನ ಮಾತಾಡ್ತಾ ಇದ್ರು. ಇಲ್ಲಿ ಸಹ ರಿಷಾ ಅವರು ತುಂಬಾ ತಪ್ಪಿದೆ ಅಂತ ಹೇಳ್ಬೋದು. ಅದೇನಪ್ಪ ಅಂದ್ರೆ ಇವ್ರು ಸೂರಜ್ ಅವ್ರ ಹತ್ರ ಪ್ರಾಬ್ಲಮ್ ಇದ್ರೆ ಹೋಗಿ ಸೂರಜ್ ಅವ್ರ ಹತ್ರ ಸೂರಜ್ ಕುರಿತಾದಂತ ಮಾತುಗಳನ್ನ ಮಾತಾಡ್ಬೇಕು. ಇಲ್ಲಿ ರಾಶಿಕಾ ಅವ್ರ ಹತ್ರ ಬಂದು ಸೂರಜ್ ವಿಚಾರ ಏನ್ ಹೇಳ್ತಾ ಇದಾರೆ ಅಂದ್ರೆ, ಇನ್ ಮುಂದೆ ಏನಾದ್ರೂ ಸೂರಜ್ ಮಾತಾಡಕ್ ಬಂದ್ರೆ, ಇಲ್ಲ ನಿನ್ ವಿಚಾರದಲ್ಲಿ ಮಾತಾಡಿದ್ರೆ ಡೈರೆಕ್ಟ್ ಸೂರಜ್ ಮುಖಕ್ಕೆ ಹೇಳ್ಬಿಡ್ತೀನಿ, ನೀನ್ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ರಾಶಿಕಾ ಜೊತೆ ಲವ್ ಅನ್ನೋ ಟ್ರ್ಯಾಕ್ ನಡೆಸ್ತಾ ಇರೋದ್ರಿಂದ ಇದೆ ಅಷ್ಟೇ, ಬೇರೆ ಏನ್ರಿಂದ ನೀನ್ ಬಿಗ್ ಬಾಸ್ ಮನೆ ಇಲ್ಲ ಅಂತ ನನ್ ಮುಖಕ್ಕೆ ಹೊಡೆದಂಗ್ ಮಾತಾಡ್ತೀರಿ ಅಂದ್ಬಿಟ್ಟು ಇವ್ರು ಹೋಗ್ಬಿಟ್ಟು ಯಾರು ರಾಶಿಕಾ ಅವ್ರ ಹತ್ರ ಮಾತಾಡ್ತಾ ಇದಾರಂತೆ. ರಾಶಿಕಾ ಅವರು ನೀನು ಮತ್ತೆ ಚಂದ್ರಪ್ರಭಾ ಅವ್ರು ಬಿಗ್ ಬಾಸ್ ಮನೇಲಿ ಕಾಣಿಸ್ಕೊಂಡಿದ್ದು ಮತ್ತೆ ಅದ್ಯಾವ ತರ ಅಂತ ಕೇಳಿದಿಗೆ ಇವ್ರು ಸಿಟ್ ಬಂದ್ಬಿಡ್ತಂತೆ. ಬೆಳಗ್ಗೆ ಎದ್ಬಿಟ್ಟು ಕ್ಲಾರಿಫಿಕೇಶನ್ ಹೇಳ್ತಾ ಇದ್ರು ಕಾವ್ಯ ಅವ್ರ ಹತ್ರ ಏನಂತ, ನಂದು ಚಂದ್ರಪ್ರಭಾದು ಬೇರೆ ಲೈನ್ ಅಲ್ವಾ, ಇವ್ರು ರಾಶಿಕಾ ಮತ್ತೆ ಸೂರಜ್ ಎಷ್ಟೋ ಸರಿ ನಾನೇ ನೋಡಿದೀನಿ ಕೈ ಹಿಡ್ಕೊಂಡು ಬೇರೆ ಬೇರೆ ರೀತಿನೇ ಕಾಣಿಸ್ಕೊಂಡಿದ್ದಾರೆ, ನಾನು ಇವಳಿಗೆ ಹೇಳಿಲ್ಲ ನಾನು ಸೂರಜ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದು ಇವಳು ಎಷ್ಟು ಅರ್ಥ ಆಗ್ಬಿಟ್ಲು ನೋಡು ಅಂತ ಹೇಳ್ತಾ ಇದ್ರು. ಬುದ್ಧಿ ಇದೆಯೋ ಇಲ್ಲೋ ಗೊತ್ತಾಗ್ತಾ ಇಲ್ಲ, ತಲೆ ಸಗಣಿ ಇದೆ ಅನ್ಸುತ್ತೆ ರಿಷಾ ಅವ್ರಿಗೆ. ಯಾಕೆಂದ್ರೆ ಸೂರಜ್ ಅವ್ರ ಆಟ ಸೂರಜ್ ಅವ್ರಿಗೆ ಬಿಟ್ಟಿದ್ ಕಂಡ್ರಿ, ಸೂರಜ್ ಅವರಲ್ಲಿ ನಿಮ್ಗೇನೋ ನೆಗೆಟಿವ್ ಕಾಣಿಸ್ತಾ ಡೈರೆಕ್ಟ್ ಆಗಿ ಸೂರಜ್ ಹತ್ರ ನೆಗೆಟಿವ್ ಆಗಿ ಮಾತಾಡಿ ಅದ್ ಬಿಟ್ಬಿಡು. ಸೂರಜ್ ನೀನ್ ಬಿಗ್ ಬಾಸ್ ಮನೇಲಿ ಇರೋದು ಕೇವಲ ರಾಶಿಕಾ ಜೊತೆ ಲವ್ ಟ್ರ್ಯಾಕ್ ನಡೆಸ್ತಾ ಇರೋದಕ್ಕಪ್ಪ, ಇಲ್ಲ ನೀನ್ ಬಿಗ್ ಬಾಸ್ ಮನೇಲಿ ಇರೋಕೆ ಅರ್ಹತೆನೇ ಇಲ್ಲ ಅಂತ ಆ ವಿಚಾರ ನಾನ್ ಹೇಳ್ತೀನಿ ಅಂದ್ಬಿಟ್ಟು ರಾಶಿಕಾ ಹತ್ರ ಹೇಳೋದು ಎಷ್ಟೊಂದು ಸಮಂಜಸ ಅಂತ ಅವ್ರಿಗೇನ್ ಅರ್ಥ ಆಗ್ಬೇಕು. ತುಂಬಾ ಅಂದ್ರೆ ತುಂಬಾ ರಾಂಗ್ ಸ್ಟೇಟ್ಮೆಂಟ್ ಆಗುತ್ತೆ ಇದು, ತುಂಬಾ ನೆಗೆಟಿವ್ ಆಗೋದ್ರು ಅಂತಾನೆ ಹೇಳ್ಬೋದು. ಅಂಡ್ ಈ ಗಾರ್ಡನ್ ಏರಿಯಾದಲ್ಲಿ ಅಭಿ ಹತ್ರನೂ ಇವ್ರು ಮಾತಾಡ್ತಾ ಇದ್ರು, ಯಾರು ರಾಶಿಕಾ ಅವ್ರು ಈ ತರ ಮಾತಾಡೋದು ನೈಟು ಅಂತ. ಅಂಡ್ ಈ ಒಂದು ವಿಚಾರನ ಅಭಿ ಹತ್ರನೂ ಹೋಗಿ ಸಹ ಮಾತಾಡಿದಾರಂತೆ ರಿಷಾ ಅವರು. ಸೊ ಆ ಒಂದು ಚರ್ಚೆ ಸಹನು ಆಗ್ತಾ ಇತ್ತು. ಅಂಡ್ ಬೆಳಗ್ಗೆ ದೇವ್ರಿಗೆ ಪೂಜೆ ಮಾಡ್ಬೇಕಾದ್ರೆ ಅಶ್ವಿನಿ ಗೌಡ ಅವ್ರು ಕಣ್ಣೀರ್ ಇಡ್ತಾ ಇದ್ರು. ಕಿಚನ್ ನಲ್ಲಿ ಗಿಲ್ಲಿ ಅವ್ರು ಕಾಮಿಡಿ ಮಾಡ್ತಾ ಇದ್ರು. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಜಾನ್ವಿ ಅವ್ರ ವಿಚಾರದಲ್ಲಿ ಒಬ್ಬ ಮನುಷ್ಯ ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದಿಲ್ಲ, ನಾನ್ ಚೇಂಜ್ ಆಗ್ತಾರೆ ಅನ್ಕೊಂಡಿದ್ದೆ, ಬಟ್ ಜಾನ್ವಿ ಅವ್ರ ವಿಚಾರದಲ್ಲಿ ಅವ್ರು ಚೇಂಜ್ ಆಗೋದೇ ಇಲ್ಲ ಅನ್ನೋ ತರ ಜಾನ್ವಿ ಅವ್ರನ್ನ ಸ್ವಲ್ಪ ಜಾನ್ವಿ ಅವ್ರ ಮೇಲೆ ಬೇಜಾರ್ಗೊಂಡು ಜಾನ್ವಿ ಅವ್ರನ್ನ ಒಂಥರ ಬೈಯೋ ತರ ಮಾತಾಡ್ತಾ ಇದ್ರು. ಅಂಡ್ ಇಲ್ಲಿ ಜಾನ್ವಿ ಅವ್ರ ನಾಟಕ ಆಡ್ತಾ ಇದ್ರ ಅನ್ನೋ ತರ ಕ್ಲಾರಿಫಿಕೇಶನ್ ಕೊಡೋದ್ ಪ್ರಯತ್ನ ಪಡ್ತಾ ಇದ್ರು. ಧ್ರುವಂತರು ಬೆಡ್ರೂಮ್ ನಲ್ಲಿ ಸುದ್ದಿ ಅವ್ರ ಹತ್ರ ಅಶ್ವಿನಿ ಗೌಡ ಅವ್ರ ಮೇಲೆ ಬೇಜಾರುಗೊಂಡು ಇಲ್ಲಿ ಜೋರ್ ಜೋರಾಗಿ ಮಾತಾಡ್ತಾ ಇದ್ರು. ಅವರ ವಿಚಾರಕ್ಕೆ ಬಂದಾಗ ಅದು ಯಾವ ರೇಂಜ್ ಆದ್ರೂ ಹೋಗ್ಬೋದು, ಆಂಕರ್ ಎಷ್ಟಾದ್ರೂ ತೋರಿಸ್ಬಿಟ್ಟು, ಬಟ್ ನಮ್ಮ ವಿಚಾರ ಅಂತ ಬಂದಾಗ ಪೀಸ್ ಪೀಸ್ ಅಂತ ಹೇಳ್ತಾರೆ, ಅದು ಎಷ್ಟರ ಮಟ್ಟಿಗೆ ಸಮಂಜಸ ಅಂತ ಧ್ರುವಂತ್ ಅವರು ತುಂಬಾ ಬೇಜಾರ್ಗೊಂಡು ಮಾತಾಡ್ತಾ ಇದ್ರು. ನಂತರ ಬಿಗ್ ಬಾಸ್ ಅವರು ಒಂದು ಬ್ಯಾಲೆನ್ಸಿಂಗ್ ಟಾಸ್ಕ್ ನ ನೀಡಿದ್ರು. ಈ ಒಂದು ಬ್ಯಾಲೆನ್ಸಿಂಗ್ ಟಾಸ್ಕ್ ಅಲ್ಲಿ 4 ಕಂಟೆಸ್ಟೆಂಟ್ ಗಳು ಬರಬೇಕು. ದಾರಗಳನ್ನ ಹಿಡ್ಕೊಂಡು ಬ್ರಿಕ್ಸ್ ಎತ್ಕೊಂಡು ಹೋಗಿ ಬ್ಯಾಲೆನ್ಸಿಂಗ್ ಮಾಡ್ಬಿಟ್ಟು ಹೈಟ್ ಆಗಿ ಇಡಬೇಕು. 10 ಸೆಕೆಂಡ್ಸ್ ಅದನ್ನ ಬೀಳ್ದೇ ಇರೋ ತರ ನೋಡ್ಕೊಬೇಕು. ಮೊದಲಿಗೆ ಈ ಒಂದು ಆಟದಲ್ಲಿ ಗಿಲ್ಲಿ ಅವ್ರು ನಾನು ಆಡ್ತೀನಿ, ನಾನು ಆಡ್ಲೇಬೇಕು, ನಿನ್ನೆ ಆಡ್ದಂತ ಕಂಟೆಸ್ಟೆಂಟ್ ಗಳೆಲ್ಲ ಕುತ್ಕೊಳ್ಳಿ ಅಂತ ಹೇಳಿದ್ರು. ಗಿಲ್ಲಿಗೆ ಅವಕಾಶ ಸಿಕ್ತು. ಅದ್ ಕಡೆಯಿಂದ ರಕ್ಷಿತಾ ಇಲ್ಲ ನಾನು ಈ ಗೇಮ್ ಆಡೇ ಆಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಆಮೇಲೆ ಅಶ್ವಿನಿ ಮತ್ತೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಒಂದು ಡಿಸ್ಕಷನ್ ಆಯ್ತು. ರಕ್ಷಿತಾ ಶೆಟ್ಟಿ ಅವರು ಅಶ್ವಿನಿ ಅವ್ರು ಆಡಕ್ ಬಿಟ್ಕೊಟ್ರು. ಎಲ್ಲೋ ಒಂದ್ ಕಡೆ ನಾಮಿನೇಟೆಡ್ ತಂಡದವರು ರಕ್ಷಿತಾ ಶೆಟ್ಟಿಗೆ ಆಡೋದಕ್ಕೆ ಅವಕಾಶನೇ ಮಾಡ್ಕೊಡ್ಲಿಲ್ಲ. ರಕ್ಷಿತಾ ಶೆಟ್ಟಿನ ಎಲ್ಲೋ ಒಂದ್ ಕಡೆ ತುಳಿದ್ ಬಿಟ್ರೇನೋ ಅನ್ನೋ ತರ ಅನಿಸ್ತಾ ಇತ್ತು. ಏನು ಆಟದ ವಿಚಾರದಲ್ಲಿ ಬಂದಾಗ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿಗೂ ಒಂದು ಆಟದಲ್ಲಿ ಆಡೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಾಯ್ತು. ಗೆಲ್ತೀವೋ ಸೋಲ್ತೀವೋ, ಬಟ್ ಎದುರಾಳಿ ಕಂಟೆಸ್ಟೆಂಟ್ ಗಳಿಗೆ ಇವ್ರ ಆಟ ಆಡಕ್ಕೆ ಬರೋದಿಲ್ಲ ಅಂತ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಒಂದು ಅವಕಾಶ ಅನ್ನೋದು ರಕ್ಷಿತಾಗೆ ನೀಡಬೇಕಾಯ್ತು ಅಂತ ಇಲ್ಲಿ ಪರ್ಸನಲ್ ಆಗಿ ನನಗನ್ನಿಸ್ತು.
ಆಮೇಲೆ ಇಲ್ಲಿ ನೆಕ್ಸ್ಟ್ ಧನುಷ್ ಅವರ ಟೀಮ್ ಏನಿತ್ತು, ಆ ಧನುಷ್ ಅವರ ಟೀಮ್ ಈ ಒಂದು ಟಾಸ್ಕ್ ನಲ್ಲಿ ಸೋತ್ರು. ಅಶ್ವಿನಿ ಅವರ ಟೀಮ್ ಬ್ಯಾಲೆನ್ಸ್ ಮಾಡಿ ಆಕ್ಚುಲಿ ಚೆನ್ನಾಗಿ ಆಡಿದ್ರು ಅಂಡ್ ಚೆನ್ನಾಗಿರುವಂತ ಇದ್ರ ಮೂಲಕ ಗೆದ್ರು. ಈ ಆಕ್ಚುಲಿ ನಾವು ಗೇಮ್ ನ ನೋಡ್ಕೊಂಡ್ರೆ ಗಿಲ್ಲಿ ಅವ್ರ ಕಡೆಯಿಂದ ಎಲ್ಲೂ ತುಂಬಾ ತುಂಬಾ ತಪ್ಪಾಗೋಯ್ತು, ಗಿಲ್ಲಿನೇ ತಪ್ಪು ಮಾಡಿದ್ರು ಅಂತ ಎಲ್ಲೂ ಗೇಮ್ ನಲ್ಲಿ ನಮ್ಗೆ ಕಾಣ ಸಿಗ್ಲಿಲ್ಲ. ನಿನ್ನೆ ನಡೆದಂತ ಲೈವ್ ನಲ್ಲೂ ಸಹ ಕಾಣ ಸಿಗ್ಲಿಲ್ಲ. ಗಿಲ್ಲಿಯವರ ಪರವಾಗಿ ಗಿಲ್ಲಿಯವರ ಆಟ ಚೆನ್ನಾಗಿ ಆಡಿದ್ರು. ಎಪಿಸೋಡ್ ನ ನೋಡಿದಾಗ ಹಂಗೆ ಅನಿಸ್ತು, ಬಟ್ ಈ ಲೈವ್ ನಲ್ಲಿ ನೋಡಿದಾಗ ಹಂಗೆ ಅನಿಸ್ತು, ಗಿಲ್ಲಿನ ಒಳ್ಳೆ ಎಫರ್ಟ್ ಹಾಕಿದ್ರು, ಚೆನ್ನಾಗಿ ಆಡಿದ್ರು ಅಂತ. ಇಲ್ಲಿ ಗಿಲ್ಲಿ ಅವರು ಕಾಮಿಡಿ ಬರದಲ್ಲಿ ಅವ್ರ ಕುಂಡಿನ ಅವರೇ ತೋಡ್ಕೊಂಡ್ರು ಅಂತ ಹೇಳ್ಬೋದು. ಈಗಾಗ್ಲೇ ಸೋತಿದ್ವಿ, ನಮ್ ಕಡೆಯಿಂದ ಯಾರೋ ಒಬ್ರು ಈಗ ನಾಮಿನೇಷನ್ ಆಗ್ತಾರೆ ಅಂತ ಬೇಜಾರ್ನಲ್ಲ ಟೀಮ್ ಎಲ್ಲ ಕೂತ್ಕೊಂಡಿದ್ರೆ ಗಿಲ್ಲಿ ಅವ್ರು ಅವ್ರ ಮೇಲೆ ಅವರನ್ನೇ ಕಾಮಿಡಿ ಮಾಡ್ಕೊಳ್ತಾ ಇದ್ರು. ಅಂದ್ರೆ ಇಲ್ಲಿ ಆಕ್ಚುಲಿ ಬೇರೆ ಯಾವುದೇ ಕಂಟೆಸ್ಟೆಂಟ್ ಮೇಲೆ ಕಾಮಿಡಿ ಮಾಡ್ಲಿಲ್ಲ, ಅವ್ರ ಮೇಲೆ ಅವರೇ ಮಾಡ್ಕೊಳ್ತಾ ಇದ್ರು. ಎಲ್ಲಾರು ಹೇಳ್ತಾ ಇದ್ರು ನಾನು ಯಾವ್ದಾರ ತಂಡದಲ್ಲಿ ಇದ್ರೆ ಸೋತ್ ಬಿಡ್ತೀವಿ ಅಂತ. ನನ್ಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಇವಾಗ ನಿಜ ನಿಜ ಅನ್ಸ್ಬಿಡ್ತಾ ಇದೆ, ಅದು ನಾನ್ ನನ್ನಿಂದಾನೇ ಸೋಲ್ತಾ ಇದ್ದೇನೇನೋ, ನಾನೇ ಬ್ಯಾಡ್ ಲಕ್ ಏನೋ ಅನ್ನೋ ಅರ್ಥ ಬರೋ ತರ ಇಲ್ಲಿ ಗಿಲ್ಲಿ ಅವ್ರು ಮಾತಾಡ್ತಾ ಇದ್ರು. ಅಂಡ್ ಈ ಒಂದು ವಿಚಾರದಲ್ಲಿ ಸೂರಜ್ ಅವರು, ಅಭಿ ಅವರು ಮತ್ತೆ ಸುದಿ ಅವರು ಗಿಲ್ಲಿಗೆ ಇದು ಫರಕೆ ಬೀಳೋದಿಲ್ಲ, ಗಿಲ್ಲಿ ಇನ್ ಕೇಸ್ ನಮ್ ತಂಡ ಸೋದ್ರು ಸಹ ಅವ್ನ ನಾಮಿನೇಷನ್ ಯಾರು ತಗೊಂಡ್ ಬರೋದಿಲ್ಲ, ಸೊ ಅವನಿಗೆ ಇದ್ರ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅನ್ನೋ ತರ ಗಿಲ್ಲಿನೇ ಸೋಲ್ಸ್ದ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ರು. ಅದು ಅಷ್ಟೊಂದು ಕರೆಕ್ಟ್ ಅಲ್ಲ ಅಂತ ನನ್ಗನ್ಸ್ತು. ಯಾವ್ದೋ ಒಂದು ವ್ಯಕ್ತಿ ಕಾಮಿಡಿ ವಿಚಾರವಾಗಿ ಅವ್ರ ಮೇಲೆ ಅವ್ರು ಕಾಮಿಡಿ ಮಾಡ್ಕೊಳ್ಳೋದನ್ನ ಸಹ ಮೇ ಬಿ ಅವನೇ ಅವನ ಮೇಲೆ ಕಾಮಿಡಿ ಮಾಡ್ಕೊಳ್ತಾ ಇದಾನಲ್ಲ, ಅವನಿಂದಾನೇ ಸೋತಿರ್ಬೋದಲ್ಲ ಅಂತ ಅನ್ಕೊಳ್ಳೋದು ತುಂಬಾ ತಪ್ಪಾಗುತ್ತೆ. ಇಲ್ಲಿ ಗಿಲ್ಲಿ ಅವ್ರ ಕಡೆಯಿಂದ ಬಿಗ್ ಬಾಸ್ ಮನೇಲಿ ಕಾಮಿಡಿ ಅನ್ನೋದು ತುಂಬಾ ಟೂ ಗುಡ್ ಆಗಿ ಬರ್ತಾ ಇದೆ. ಬೇರೆ ವಿಚಾರಗಳೆಲ್ಲ ಓಕೆ, ಬಟ್ ಬೇರೊಬ್ಬ ಕಂಟೆಸ್ಟೆಂಟ್ ಗಳು ತಗೊಳ್ಳುವಂತ ನಿರ್ಧಾರದಲ್ಲಾಗಿರ್ಬೋದು, ಅವ್ರ ಬೇಜಾರ್ ಮಾಡ್ಕೊಂಡಾಗ ಇವ್ರು ಏನೋ ಒಬ್ಬ ಟಾಂಟ್ ಮಾಡ್ತಾರಲ್ಲ, ಅದೆಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರಿಗೆ ನೆಗೆಟಿವ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಗಿಲ್ಲಿ ಅವ್ರ ಹತ್ರ ಕಾವ್ಯ ಅವರಿಬ್ರು ಸ್ವಲ್ಪ ಡಿವೈಡ್ ಆಗಿರೋಂಗ್ ಇಲ್ಲಿಂದ ಕಾಣಿಸ್ಕೊಳ್ತಾ. ಅದೇನಪ್ಪಾ ಅಂದ್ರೆ ಗಿಲ್ಲಿ ಅವರು ಸ್ಪಂದನ ಮತ್ತೆ ಏನು ಕಾವ್ಯ ಹತ್ರ ಮಾತಾಡ್ಬೇಕಾದ್ರೆ ಗಿಲ್ಲಿ ಅವ್ರು ಮಾತಾಡ್ತಾರೆ, ಸ್ಪಂದನ ಗಿಲ್ಲಿ ಮಾತಾಡ್ಬೇಕಾದ್ರೆ ಆ ಟೈಮ್ ನಲ್ಲಿ ಗಿಲ್ಲಿ ಅವ್ರು ಮೂರನೇ ವ್ಯಕ್ತಿ ಮಾತಾಡೋಂತ ಅವಶ್ಯಕತೆ ಇಲ್ಲ ಇಲ್ಲಿ ಅಂದ್ಬಿಟ್ಟು ಕಾವ್ಯ ಅವ್ರಿಗೆ ಅಂತಾರೆ. ಸೊ ಇವರಿಬ್ರಿಗೆ ಒಂದು ಡಿವೈಡ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ರಿಷಾ ಅವ್ರು ಪದೇ ಪದೇ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತ ತಗೊಳ್ತಾ ಇದ್ದ ಹೆಸರಿಂದ ಎಲ್ಲೋ ಒಂದ್ ಕಡೆ ರಿಷಾ ಅವ್ರು ಯಶಸ್ವಿನೇ ಆದ್ರು ಅಂತ ಹೇಳ್ಬೋದು. ಗಿಲ್ಲಿ ಮತ್ತೆ ಕಾವ್ಯ ಇಬ್ಬರ ಮಧ್ಯೆ ಇದ್ದಂತ ಒಂದು ಬಾಂಡ್ ಆಗಿರ್ಬೋದು, ಕ್ಲೋಸ್ನೆಸ್ ಆಗಿರ್ಬೋದು ಬ್ರೇಕ್ ಆಗಿದೆ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ಅವಾಯ್ಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಮತ್ತೆ ನಿರ್ಧಾರ ತಗೊಳ್ಳೋದಕ್ಕೆ ಕೊಟ್ರು ಯಾರಿಗೆ, ನಾಮಿನೇಟೆಡ್ ತಂಡಕ್ಕೆ ಬಿಗ್ ಬಾಸ್ ಅವರು. ಈಗ ನೀವೊಂದು ನಾವೇ ಏನು ಗೆದ್ದಿದ್ದೀರ ಟಾಸ್ಕ್ ನಲ್ಲಿ, ಮತ್ತೆ ನಿಮ್ಗೆ ಅವಕಾಶ ಕೊಡ್ತಾ ಇದೀವಿ, ಒಬ್ಬ ಕಂಟೆಸ್ಟೆಂಟ್ ನ ಸೇವ್ ಮಾಡ್ಕೊಳ್ಳಿ, ಇನ್ನೊಂದು ಕಂಟೆಸ್ಟೆಂಟ್ ನ ಸೇವ್ ಏನೋ ನಾಮಿನೇಷನ್ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ಆಕ್ಚುಲಿ ರಕ್ಷಿತಾ ಶೆಟ್ಟಿ ಅವರು ಸ್ವಲ್ಪ ಬ್ಯಾಡ್ ಆದ್ರು ಅಂತಾನೆ ಹೇಳ್ಬೋದು, ಎಡವಟ್ಟು ಮಾಡ್ಕೊಂಡ್ಬಿಟ್ರು ಅಂತಾನೆ ಹೇಳ್ಬೋದು. ಮೊದಲನೇ ಟಾಸ್ಕ್ ನ ವಿಚಾರದಲ್ಲಿ ಬಂದಾಗ ಇವ್ರು ತಗೊಂಡಂತ ನಿರ್ಧಾರ ಬೇರೆ ರೀತಿ ಇತ್ತು. ಕಾವ್ಯ ಅವರಾಗಿರ್ಬೋದು, ಆಕ್ಚುಲಿ ಕಿಚನ್ ಹತ್ರ ಕಾವ್ಯ ಅವ್ರು ಹೋಗ್ಬಿಟ್ಟು ನೀನ್ ತಗೊಂಡಂತ ನಿರ್ಧಾರ ತುಂಬಾ ರಾಂಗ್ ಆಗಿದೆ ರಕ್ಷಿತಾ, ನೀನು ಎರಡು ಕಂಟೆಸ್ಟೆಂಟ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತ ರೀಸನ್ ಕೊಟ್ಟೆ. ಅಲ್ಲಿ ಸುದಿ ಅವ್ರನ್ನ ಉಳಿಸ್ಬೇಕಾದ್ರೆ ಸುದಿ ಅವ್ರು ತುಂಬಾ ವೀಕ್ ಕಂಟೆಸ್ಟೆಂಟ್, ಅದಕ್ಕೆ ಉಳಿಸಿದ್ವಿ ಅಂತ ಹೇಳಿದೆ. ಇಲ್ಲಿ ರಘು ಅವ್ರನ್ನ ನಾಮಿನೇಷನ್ ಕರ್ಕೊಂಡ್ ಬರ್ಬೇಕಾದ್ರೆ ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಅದಕ್ಕೆ ನಾಮಿನೇಷನ್ ಕರ್ಕೊಂಡ್ ಬರ್ತಾ ಇದೀವಿ ಅಂತ ತುಂಬಾ ಕನ್ಫ್ಯೂಸ್ಡ್ ಆಗಿರುವಂತ ಸ್ಟೇಟ್ಮೆಂಟ್ ಕೊಟ್ಟೆ. ನೀನ್ ತಪ್ಪು ಮಾಡಿದ್ಯಾ ಅಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಅವ್ರು ಸಹ ನಾನು ತಪ್ಪು ಮಾಡಿದೀನಿ ಅಂತ ಒಪ್ಕೊಂಡ್ರು. ಬಟ್ ಎರಡನೇ ಆಯ್ಕೆ ಅಂತ ಬಂದಾಗ ಎರಡನೇ ಸರಿ ಬಿಗ್ ಬಾಸ್ ಅವ್ರ ಅವಕಾಶ ಅಂತ ಕೊಟ್ಟಾಗ ನಾನು ಮಾಡಿದ ತಪ್ಪು ಅಂತ ರಕ್ಷಿತಾ ಶೆಟ್ಟಿ ಗೊತ್ತಿರ್ಬೋದು, ಈ ಸರಿ ಕರೆಕ್ಟ್ ಆಗಿ ಮಾಡ್ಬೇಕು ಅಂತ ಅವ್ರಿಗೆ ಅನ್ಸಿರ್ಬೋದು.
ಬಟ್ ತಂಡ ಅಂತ ಬಂದಾಗ ಎಲ್ಲಾ ಸದಸ್ಯರ ಅಭಿಪ್ರಾಯ ಸಹ ಬರುತ್ತಲ್ವಾ? ಈಗ ನಿಮ್ಮಲ್ಲಿ ತುಂಬಾ ಜನ ರಕ್ಷಿತಾ ಶೆಟ್ಟಿ ಅಭಿಮಾನಿಗಳು ಸಹ ನೋಡ್ತಾ ಇರ್ತೀರಾ. ನೀವು ಕೇವಲ ರಕ್ಷಿತಾ ಶೆಟ್ಟಿ ಪರವಾಗಿ ಯೋಚನೆ ಮಾಡೋದಕ್ಕಿಂತ ಮುಂಚೆ ಒಂದೇ ಒಂದ್ಸರಿ ಯೋಚನೆ ಮಾಡಿ ನೋಡಿ. ನೀವೇನಾದ್ರೂ ಅಶ್ವಿನಿ ಗೌಡ ಅವ್ರ ಜಾಗದಲ್ಲೋ, ರಘು ಅವ್ರ ಜಾಗದಲ್ಲೋ, ಇಲ್ಲಿ ಬೇರೆ ಯಾರಾದ್ರೂ ನಾಮಿನೇಟೆಡ್ ಸದಸ್ಯರ ಜಾಗದಲ್ಲೋ ಇದ್ದಿದ್ರೆ, ಬೇರೊಬ್ಬ ಕಂಟೆಸ್ಟೆಂಟ್ ನಿಮ್ಮನ್ನ ಆತರ ಇಲ್ಲಿ ನಿಮ್ಮ ಮಾತುಗಳಿಗಾಗಿರ್ಬೋದು, ನಿಮ್ಮ ನಿರ್ಧಾರಕ್ಕಾಗಿರ್ಬೋದು, ನಾವು ಅವಕಾಶ ಮಾಡ್ಕೊಡೋದೇ ಇಲ್ಲ, ನಂದೇ ನಡಿಬೇಕು, ನಾನು ಹೇಳಿದ್ದೆ ಫೈನಲ್ ಅಂತ ಮಾತಾಡ್ತಾ ಇದ್ರೆ ನಿಮಗ್ ಸಿಟ್ಟು ಬರುತ್ತಾ ಇಲ್ವಾ? ನಿಮಗೆ ಬೇಜಾರಾಗುತ್ತಾ ಇಲ್ವಾ? ತಂಡ ಅಂತ ಬಂದಾಗ ಗುಡ್ ಆರ್ ಬ್ಯಾಡ್ ಎಲ್ಲರ ಅಭಿಪ್ರಾಯನ ತಗೊಳ್ಬೇಕಲ್ವಾ? ಇಲ್ಲಿ ಮೊದಲನೇ ರೌಂಡ್ ಆಗಿ ಎರಡು ಮೊದಲನೇ ರೌಂಡ್ ನಡೆದಾಗ ಎರಡೂ ಸಹ ಆಯ್ಕೆಗಳು ರಕ್ಷಿತಾ ಶೆಟ್ಟಿದೇ ತಗೊಂಡಿದ್ರು. ಎರಡನೇ ರೌಂಡ್ ಅಲ್ಲಿ ಸಹ ಪಟ್ಟಿಡ್ದಿಲ್ಲ, ನನ್ಗೆ ಇದೇ ಬೇಕು, ನಾನು ಹೇಳಿದ್ದೇ ಆಗ್ಬೇಕು, ನಾನು ಹೇಳಿದ್ದೇ ಕರೆಕ್ಟ್, ನಾನು ಒಬ್ಳೇ ಕರೆಕ್ಟ್ ಅನ್ನೋ ತರ ಕುತ್ಕೊಳ್ಳೋದು ಅಷ್ಟೊಂದು ಸಮಂಜಸವಾಗಿ ಕಾಣೋದಿಲ್ಲ. ಟೀಮು ಅಂತ ಬಂದಾಗ ಎಲ್ಲರ ಅಭಿಪ್ರಾಯ ಸಹ ತಗೊಳ್ಬೇಕಾಗುತ್ತೆ. ಈಗ ಕೇವಲ ನಾವು ಅಭಿಮಾನಿಗಳಾಗಿ ನೋಡಿದಾಗ ನಮ್ಮ ಫೇವ್ರೇಟ್ ಆಕ್ಟರ್ ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರು ಸಹ ತುಂಬಾ ಗುಡ್ ವೇ ಕಾಣಿಸಿಕ್ತಾರೆ. ಸರ್ಟೈನ್ ಜನರಲ್ ಆಡಿಯನ್ಸ್ ಆಗಿ ಕುತ್ಕೊಂಡು ಯೋಚನೆ ಮಾಡಿ ನೋಡಿ. ನೀವು ಒಂದ್ ಸಂದರ್ಭದ ಕುತ್ಕೊಂಡಿದ್ದಾಗ ನಿಮಗೇನಾದ್ರೂ ಒಬ್ಬ ಎದುರಾಳಿ ಕಂಟೆಸ್ಟೆಂಟ್ ಹತ್ರ ಮಾತಾಡ್ಬೇಕಾದ್ರೆ ಯಾವ ತರ ಅನ್ಸ್ಬೋದು ಅಂದ್ಬಿಟ್ಟು. ಅಂಡ್ ಇಲ್ಲಿ ಕೇವಲ ರಕ್ಷಿತಾ ಶೆಟ್ಟಿ ಅಷ್ಟೇ ಅಲ್ಲ, ರಾಶಿಕಾ ಅವ್ರು ಸಹ ತುಂಬಾ ಅಂದ್ರೆ ತುಂಬಾ ತಪ್ಪು ಮಾಡ್ಕೊಂಡ್ರೆ ಅಂತ ಹೇಳ್ಬೋದು. ರಾಶಿಕಾ ಅವ್ರು ಬಿಗ್ ಬಾಸ್ ಮನೆಗೆ ಏನಕ್ಕೆ ಹೋಗಿದಾರೋ, ಬುದ್ಧಿ ಇದೆಯಲ್ಲ ಅಂತ ನನಗಂತೂ ಅರ್ಥ ಆಗಿಲ್ಲ. ಮೊದಲನೇ ರೌಂಡ್ ಅಲ್ಲಿ ಆಯ್ಕೆ ಕೊಟ್ಟಾಗ ಇವರನ್ನ ಇಲ್ಲ, ನಾನು ಅಭಿ ಹೆಸರೇ ತಗೊಳ್ಳೋದು, ಅಭಿ ಹೆಸರೇ ತಗೊಳ್ಳೋದು, ನಾನು ರಘು ಹೆಸರು ತಗೊಳ್ಳೋದು. ರಕ್ಷಿತಾ ಶೆಟ್ಟಿ ರಘು ಅಂತ ಹೇಳಿದ್ರೆ ನಾನು ಯಾಕೆ ತಗೊಳ್ಳಿ, ಅಭಿ ಹೆಸರೇ ನಾನು ತಗೊಳ್ಳೋದು, ಅದೇ ನಡಿಬೇಕು ಅಂದ್ರು. ಇಲ್ಲಿ ಬಂದಿದ ತಕ್ಷಣ ಇಲ್ಲ, ನಾನು ಅಭಿ ಹೆಸರು ತಗೊಳ್ಳೇ ಇದೆ ಇಲ್ಲ, ಅಭಿ ಹೆಸರು ಹೆಂಗ್ ತಗೊಂಡ್ಬಿಡ್ತೀರಾ, ಅಭಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆಡ್ಬಿಡ್ತಾನೆ ಅಂತ ಇಲ್ಲಿ ಉಲ್ಟಾ ಹೊಡಿತಾ ಇದ್ದಾರೆ. ಮತ್ತೆ ಅಲ್ಲೇನಕ್ಕಮ್ಮ ನೀನ್ ಅಭಿ ಹೆಸರು ತಗೊಂಡೆ, ಮತ್ತೆ ಇಲ್ಲೇನಕ್ಕಮ್ಮ ಅಭಿ ಬೇಡ ಅಂತ ಹೇಳ್ತಾ ಇದ್ದೆ? ಸ್ವಲ್ಪ ಆದ್ರೂ ತಲೆಯಲ್ಲಿ ಬುದ್ಧಿ ಇದೆಯಾ? ಅಲ್ಲಿರೋಂತ ಕಂಟೆಸ್ಟೆಂಟ್ ಗಳು ಎಲ್ಲಾರ್ಗು ಸೇವ್ ಆಗ್ಬೇಕು, ಸೇವ್ ಆಗ್ಬೇಕು ಅಂತ ಎಲ್ಲರ ಮನ್ಸಲ್ಲಿ ಇರುತ್ತೆ. ಜಾನ್ವಿ ಅವ್ರು ಕಿತ್ತಾಡ್ತಾ ಇದಾರೆ ನಾನು ಸೇವ್ ಆಗ್ಬೇಕು ಅಂತ, ಧ್ರುವಂತ್ ಅವ್ರು ಕಿತ್ತಾಡ್ತಾ ಇದಾರೆ, ಅಶ್ವಿನಿ ಅವ್ರಿಗೂ ಸಹ ನಾನು ಸೇವ್ ಆಗ್ಬೇಕು ಅನ್ನೋ ಒಂದು ಇದಿದೆ. ರಘು ಅವ್ರಿಗೆ ಅಯ್ಯೋ ನನ್ನ ನಾಮಿನೇಷನ್ ಇಲ್ಲದೆ ಇದ್ದ ನಾನು ನಾಮಿನೇಷನ್ ಬಂದಿದ್ದೇನೆ ಅಂತ ಅವ್ರಿಗೂ ಸಹ ಸೇವ್ ಆಗ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅದ್ರಲ್ಲಿ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಕೊಟ್ಟಂತ ಅವಕಾಶವನ್ನ ನಾವು ಕಳ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಎಲ್ಲರೂ ಸೇರಿ ಇಲ್ಲಿ ರಾಶಿಕಾ ಅವ್ರು ಕೊಡೋದಕ್ಕೆ ಅವರೇ ಒಪ್ಕೊಂಡಿದ್ದಾರೆ. ರಾಶಿಕಾ ಅವರೇ ನಾವು ನಿಮ್ಮನ್ನ ಸೇವ್ ಮಾಡ್ತೀವಿ, ಅಲ್ಲಿ ಕಡೆ ಹೋಗಿ ನೀವು ಅಂತ. ಇಲ್ಲಿ ಇವ್ರು ಸೇವ್ ಆಗೋದನ್ನ ಅಥವಾ ಇವ್ರ ಆಟನ ನೋಡ್ಕೊಳ್ತಾ ಇಲ್ಲ. ಇಲ್ಲ ಇಲ್ಲ ನಾನು ಅಭಿ ಸೇವ್ ಹಂಗಿದ್ರೆ ನಾನು ಹೋಗ್ತೀನಿ, ಇಲ್ಲ ನಾನು ಸಹ ಹೋಗೋದ್ ಬೇಡ ಅಂತ ಕುತ್ಕೊಂಡಿದ್ದಾರೆ. ಅಭಿ ಅವ್ರನ್ನ ಗೆಲ್ಸ್ಬಿಡ್ರಿ, ಅಭಿ ಅವ್ರ ಟ್ರೋಫಿ ಕೊಟ್ಬಿಟ್ಟು ನೀವು ಆಚೆ ಬಂದ್ಬಿಡಿ ರಾಶಿಕಾ ಅವ್ರ, ಆತರ ಮಾಡ್ಬಿಡಿ ಹೋಗ್ಲಿ, ಅದೇ ಸಮಂಜಸವಾಗಿರ್ತದೆ. ಸ್ವಲ್ಪ ಆದ್ರೂ ತಲೆಯಲ್ಲಿ ಬುದ್ಧಿ ಇದೆ, ಸಗಣಿ ಇದೆ ಅಂತ ಒಂಚೂರು ಗೊತ್ತಾಗ್ಲಿಲ್ಲ ರಾಶಿಕಾಗಂತೂ. ತುಂಬಾ ಅಂದ್ರೆ ತುಂಬಾ ರಾಂಗ್ ವೇಲ್ ಆಡ್ಬಿಟ್ರು ಗೇಮ್ ನ. ಇಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ತಗೊಂಡ್ರೆ ಇಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳ ಮಾತಿಗೆ ಮರ್ಯಾದನೆ ಕೊಡ್ತಾರೆ, ಬೇರೆ ಕಂಟೆಸ್ಟೆಂಟ್ ಗಳು ಮಾತಾಡೋದು ಹೇಳೋದೆಲ್ಲ ರಾಂಗ್ ಅನ್ಸ್ಬಿಡುತ್ತೆ. ಈಗ ಧ್ರುವಂತರು ಮತ್ತೆ ಜಾನ್ವಿ ಅವರು ನಾವ್ಯಾಕೆ ಅವ್ರ ನಿರ್ಧಾರಕ್ಕೆ ಒಪ್ಕೊಬೇಕು, ಹೋದ್ರೆ ಹೋಗ್ಬಿಡ್ಲಿ ಬಿಡಿ ಚಾನ್ಸ್, ಅವ್ರು ಹೇಳಿದ್ದೆ ಯಾಕೆ ನಡಿಬೇಕು, ಮೊದಲನೇ ಸರಿ ಅದ್ ನಡೀತು. ಇವಾಗ ಇಲ್ಲಿ ಎರಡೂ ಸಹ ನಾವ್ ಹೇಳಿದ್ದೆ ನಡಿಬೇಕು ಅಂತ ಇವ್ರು ಏನ್ ಕುತ್ಕೊಳ್ಳಿಲ್ಲ. ಇಲ್ಲಿ ಅಭಿಪ್ರಾಯನ ಆಪ್ಷನ್ ಕೊಟ್ರು ಬೇರೆ ಕಂಟೆಸ್ಟೆಂಟ್ ಗಳು, ಅಶ್ವಿನಿ ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ರಘು ಅವರಾಗಿರ್ಬೋದು.
ಆಪ್ಷನ್ಸ್ ಅನ್ನ ನೀಡಿದ್ರು. ಅದೇನಪ್ಪಾ ಅಂದ್ರೆ ಗೇಮ್ ನಲ್ಲಿ ವೀಕ್ ಇರುವಂತ ಸ್ಪಂದನ ಅವ್ರ ಒಂದ್ ಕಡೆ ಅಂಡ್ ಅಭಿ ಅವರು ಸಹ ಗೇಮ್ ನಲ್ಲಿ ವೀಕ್ ಇದಾರೆ. ಸೊ ಇವ್ರಿಬ್ರಲ್ಲಿ ಒಬ್ಬರನ್ನ ಇವಾಗ ನಾವು ನಾಮಿನೇಷನ್ ತಗೊಂಡ್ಬರ್ಬೇಕು. ಬಟ್ ಅಲ್ಲಿ ಎಲ್ಲೋ ಒಂದ್ ಕಡೆ ನೀವು ಯೋಚನೆ ಮಾಡಿ ನೋಡಿ, ತಂಡ ಅಂತ ಬಂದಾಗ ನೆಕ್ಸ್ಟ್ ಯಾರಾದ್ರೂ ಸೇವ್ ಆಗ್ಬೇಕಾದ್ರೆ ಅವ್ರ ತಂಡ ಗೆದ್ರೆ ಮಾತ್ರ ಸೇವ್ ಆಗೋದು. ಸೊ ಅವ್ರ ತಂಡದಲ್ಲಿ ಎಲ್ಲೋ ಒಂದ್ ಕಡೆ ಸ್ಪಂದನ ಬಂದ್ರೆ ತಂಡ ವೀಕ್ ಆಗ್ಬೋದು. ಅಭಿನೂ ಸಹ ಈಕ್ವಲಿ ವೀಕ್ ಇದ್ದಾನೆ ಟಾಸ್ಕ್ ಗಳ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಅಭಿನೂ ಸಹ ಎಲಿಮಿನೇಷನ್ ಆಗೋ ಒಂದು ಚಾನ್ಸ್ ಇದೆ. ಇಬ್ರು ಸಹ ವೀಕ್ ಕಂಟೆಸ್ಟೆಂಟ್ ಗಳ. ಬಟ್ ಈ ಒಂದು ವಾರದಲ್ಲಿ ಇವಾಗ ನೀಡ್ತಾರ ಟಾಸ್ಕ್ ಗಳ ಪೈಕಿ ಅಭಿ ಎಲ್ಲೋ ಒಂದ್ ಕಡೆ ನಮ್ಗೆ ಹೆಲ್ಪ್ ಆಗ್ಬೋದು, ಅಭಿನ ನಾವು ಕರ್ಕೊಂಡ್ ಬರೋಣ ನಮ್ ಟೀಮ್ಗೆ ಅಂತ ಯೋಚನೆ ಮಾಡಿದ್ರೆ ತಪ್ಪೇ ಇಲ್ಲ. ಈ ಒಂದು ವಿಚಾರದಲ್ಲಿ ರಕ್ಷಿತಾ ಮತ್ತೆ ಏನು ರಾಶಿಕಾ ಅವರ ಒಂದು ನಿರ್ಧಾರ ಪಟ್ಟು ಹೇಳ್ಬಿಟ್ಟೆ, ಇಲ್ಲ ನಮ್ಗೆ ಬೇಕೇ ಬೇಕು, ನಾವ್ ಹೇಳಿದ್ ನಡಿಬೇಕ್ರಿ, ಇಲ್ಲಾಂದ್ರೆ ನಿರ್ಧಾರನೇ ಹಾಳಾಗಿ ಹೋಗ್ಬಿಡ್ಲಿ ಅಂತ ಕುತ್ಕೊಂಡಿದ್ರಲ್ಲ, ತುಂಬಾ ರಾಂಗ್ ಆಗ್ಬಿಟ್ರು, ತುಂಬಾ ನೆಗೆಟಿವ್ ಆಗ್ಬಿಟ್ರು ಅಂತಾನೆ ಹೇಳ್ಬೋದು. ನಿಮ್ಮ ಅಭಿಪ್ರಾಯ ಏನು? ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ರಾಶಿಕಾ ಮಾಡಿದ್ದೇ ಕರೆಕ್ಟ್ ಅಂತ ನೀವು ಇವಾಗ್ಲೂ ನಿಮ್ಗೆ ಅನ್ಸುತ್ತಾ? ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಅಭಿಪ್ರಾಯದ ಪ್ರಕಾರ ರಕ್ಷಿತಾ ಶೆಟ್ಟಿ ಅವರು ಈ ಒಂದು ಎಪಿಸೋಡ್ ನಲ್ಲಿ ಎಲ್ಲೋ ಒಂದ್ ಕಡೆ ರಾಂಗ್ ಆಗ್ಬಿಟ್ರು ಅಂತಾನೆ ಹೇಳ್ಬೋದು. ಅಲ್ಲಿ ರಘು ಅವ್ರ ವಿಚಾರದಲ್ಲಿ ರಘು ಅವರ ನಾಮಿನೇಷನ್ ತಗೊಂಬಂದಿದ್ದಾಗಿರ್ಬೋದು, ಅದರ ಮಟ್ಟಿಗೆ ಅದು ಓಕೆ ಅಂತ ಸುಮ್ನೆ ಆಗೋದ್ರು ಸಹ ಈ ಎರಡನೇ ರೌಂಡ್ ಅಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳ ಮಾತಿಗೆ ಮರ್ಯಾದೆನೆ ಕೊಡದೆ ನಾನು ಹೇಳಿದ್ದೆ ನಡಿಬೇಕು ಅಂದಿದ್ದು ಎಲ್ಲೋ ಒಂದ್ ಕಡೆ ಅಷ್ಟೊಂದು ಕರೆಕ್ಟ್ ವೇಲ್ ಕಾಣ್ ಸಿಗಲ್ಲ ನಮ್ಗೆ. ಸೊ ಟೀಮ್ ಅಂತ ಬಂದಾಗ ಟೀಮ್ ನಲ್ಲಿ ಎಲ್ಲ ಕಂಟೆಸ್ಟೆಂಟ್ ಗಳದ್ದು ಅಭಿಪ್ರಾಯ ಇವಾಗ ಪರಿಗಣನೆಗೆ ತಗೊಳ್ಳೇಬೇಕು. ಈಗ ರಕ್ಷಿತಾ ಶೆಟ್ಟಿ ನಂದೇ ನಡಿಬೇಕು ಅಂದಾಗ ತಂಡದಲ್ಲಿದ್ದಂತ 7 ಕಂಟೆಸ್ಟೆಂಟ್ಗಳು ಇಲ್ಲ ನಂದೇ ನಡಿಬೇಕು ನಂದೇ ನಡಿಬೇಕು ಅಂತ ಕೂತ್ಕೊಂಡ್ರೆ ಯಾರ ನಿರ್ಧಾರ ಫೈನಲ್ ಆಗುತ್ತೆ, ಯಾರ ನಿರ್ಧಾರಕ್ಕೆ ಅವರು ಬದ್ಧರಾಗ್ತಾರೆ ಹೇಳಿ ಹೋಗ್ಲಿ. ಇದಷ್ಟೊಂದು ಸಮಂಜಸ ಅಲ್ಲ ಅಂತ ನನ್ಗನ್ಸ್ತು. ಎಲ್ಲೋ ಒಂದ್ ಕಡೆ ರಕ್ಷಿತಾ ಅವ್ರು ತುಂಬಾನೇ ರಾಂಗ್ ಆಗೋದ್ರು ಅಂತ ಅನ್ಸ್ತು. ಅಂಡ್ ಈ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ರಾಂಗ್ ಆಗ್ತಾ ಇದ್ರೆ ಇಲ್ಲಿ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಇವರು ರಾಂಗ್ ಆಗ್ತಾ ಇದಾರೆ, ಅವ್ರ ಮೇಲೆ ಪದ ಬಳಕೆಗಳು ಮಾಡ್ಬಿಡ್ತಾ ಇದಾರೆ, ಜೋರ್ ಜೋರಾಗಿ ಮಾತಾಡ್ಬಿಡ್ತಾ ಇದಾರೆ. ರಾಶಿಕಾ ಅವ್ರು ಹೇಳ್ತಾರೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಪಾಯ್ಸನಸ್ ಅಂದ್ಬಿಟ್ಟು ಜಾನ್ವಿ ಅವ್ರ ಹತ್ರ ಮಾತಾಡ್ತಾರೆ. ಜಾನ್ವಿ ಅವ್ರು ನೀನ್ ಎಲ್ಲರಿಗಿಂತ ದೊಡ್ಡೋಳ ಅದು ಇದು ಅಂತ ರಕ್ಷಿತಾ ಶೆಟ್ಟಿನ ಒಂಥರ ಬೈಯೋ ತರ ಮಾತಾಡ್ತಾರೆ. ಧ್ರುವಂತವ್ರು ನಿನ್ ತಲೆ ಸಗಣಿ ಇದೆ ಅದು ಇದು ಅಂತ ಜೋರ್ ಜೋರಾಗಿ ಮಾತಾಡ್ತಾರೆ. ಏನೋ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ನಾವು ನಿಮ್ಮ ನಿರ್ಧಾರಕ್ಕೆ ಬರೋದೇ ಇಲ್ಲ ಅಂತ ಹೇಳಿದಾಗ ಕೋಪ ಬರೋದು ಕಾಮನ್, ಬಟ್ ಆ ಕೋಪನ ಕಂಟ್ರೋಲ್ ಮಾಡ್ಕೊಂಡು ಹೇಳ್ಬೇಕಾದಂತ ರೀತಿಯಲ್ಲಿ ಹೇಳ್ಬೇಕು. ಅಲ್ಲೂ ಸಹ ರಕ್ಷಿತಾ ಶೆಟ್ಟಿನ ಬೈಯಕ್ ಹೋದಾಗ ಏನಾಗುತ್ತಾ ಅಂದ್ರೆ ಇವರು ಸ್ವಲ್ಪ ನೆಗೆಟಿವ್ ಆಗ್ತಾನೆ ಹೋಗ್ತಾರೆ. ಎಲ್ಲೋ ಒಂದ್ ಕಡೆ ಇವರು ಸಹ ನೆಗೆಟಿವ್ ಆದ್ರು ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಎಲ್ಲೋ ಒಂದ್ ಕಡೆ ಅಭಿಗೆ ಸಪೋರ್ಟ್ ಮಾಡುವಂತ ಬರದಲ್ಲಿ ಅಭಿನ ಉಳ್ಸ್ಕೊಳ್ಬೇಕು ಅನ್ನೋ ಒಂದು ಇದ್ರಲ್ಲಿ ಇವ್ರ ಆಟನ ಇವ್ರು ಕಳ್ಕೊಂಡ್ಬಿಟ್ರು ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಮತ್ತೆ ಮೆಚ್ಚಲೇಬೇಕು. ರಾಶಿಕಾ ಅವ್ರು ಇಲ್ಲ ನಾನು ಒಪ್ಪೋದೇ ಇಲ್ಲ, ನನಗೆ ಅಭಿನೇ ಬೇಕು ಅಂತ ಹೇಳ್ತಾ ಇದ್ರು ಸಹ ಇವ್ರು ಸೇವ್ ಆಗೋದನ್ನ ಅಥವಾ ಇವ್ರ ಆಟವನ್ನ ನೋಡ್ಕೊಳ್ತೀರಾ ಪದೇ ಪದೇ ರಾಶಿಕಾನ ಒಪ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರಿಲ್ಲ, ನಾನ್ ನಿಮ್ಮನ್ನ ಸೇವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೀನಿ ಅಂತ ಅಲ್ಲಿ ಅನೌನ್ಸ್ ಮಾಡ್ಬೇಕಾದ್ರೂ ಸಹ ರಾಶಿಕಾನ ಪದೇ ಪದೇ ಕೇಳ್ತಾ ಇದ್ರು, ಏನು ಇವಾಗಾದ್ರೂ ಅನೌನ್ಸ್ ಮಾಡ್ಲಾ, ಇವಾಗಾದ್ರೂ ಅನೌನ್ಸ್ ಮಾಡ್ಲಾ ಅಂದ್ಬಿಟ್ಟು. ಬಟ್ ಅಲ್ಲೂ ಸಹ ರಾಶಿಕಾ ಅವರು ಅಷ್ಟರ ಮಟ್ಟಿಗೆ ಗಮನ ಕೊಡ್ಲಿಲ್ಲ. ಈ ಒಂದು ಎಪಿಸೋಡ್ ನಲ್ಲಂತೂ ರಾಶಿಕಾ ಮತ್ತು ರಕ್ಷಿತಾ ಶೆಟ್ಟಿ ಅವರು ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆದ್ರು ಅಂತಾನೆ ಹೇಳ್ಬೋದು. ಅಂಡ್ ಬಿಗ್ ಬಾಸ್ ಕಡೆಯಿಂದ ವಾಯ್ಸ್ ಬಂದು ನಿಮ್ಗೆ ಏನಾದ್ರೂ ಸ್ವಲ್ಪ ಆದ್ರೂ ಪರಿಜ್ಞಾನ ಇದೆಯಾ, ಎಂತ ಅವಕಾಶ ಕೊಡ್ತಾ ಇದೀವಿ ನಾವು ನಿಮ್ಗೆ, ಅವಕಾಶದ ಬೆಲೆ ಗೊತ್ತಾ ನಿಮ್ಗೆ, ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಇಂದ ಪಾರಾಗೋದ್ರಿಂದ ಎಷ್ಟು ದೊಡ್ಡ ವಿಚಾರ ಗೊತ್ತಾ ನಿಮ್ಗೆ ಅನ್ನೋ ತರ ಬಿಗ್ ಬಾಸ್ ಅವರೇ ಬೈಯೋ ತರ ಒಂದು ವಾಯ್ಸ್ ಬಂತು. ಬೈದು ಸಹ ಬೈದ್ರು, ನಿಮ್ಗೆ ವಿಪರ್ಯಾಸ ಅಂದ್ರೆ ಅರ್ಥನೇ ಆಗ್ತಾರೆ, ನೀವು ತುಂಬಾ ಅಂದ್ರೆ ತುಂಬಾ ಬುದ್ಧಿಹೀನರ ತರ ಬಿಹೇವ್ ಮಾಡ್ತಾನೆ ಅಂತರ ಮಾತಾಡಿದ್ರು.
ಅಂಡ್ ಈ ಒಂದು ವಿಚಾರವಾಗಿ ಇವ್ರು ಏನು ಆ ಒಂದು ಡಿಸಿಷನ್ ತಗೊಳ್ಳೋದಕ್ಕೆ ಫೈನಲ್ ಆಗಿ ಬರ್ಲಿಲ್ಲ. ಸೊ ಅದಕ್ಕೆ ಈಗ ಸೇವ್ ಆಗಿರುವಂತ ಕಂಟೆಸ್ಟೆಂಟ್ ಒಂದು ನಿರ್ಧಾರ ತಗೊಬೇಕು. ಆ ನಿರ್ಧಾರ ಏನಪ್ಪಾ ಅಂದ್ರೆ, ಒಬ್ಬ ಕಂಟೆಸ್ಟೆಂಟ್ ನ ಅವರ ಒಂದು ತಂಡದಿಂದ ನಾಮಿನೇಷನ್ ಗೆ ತರಬೇಕು. ಸೊ ಈ ಒಂದು ವಿಚಾರವಾಗಿ ಈಗಾಗಲೇ ಯಾರ ನಾಮಿನೇಷನ್ ಗೆ ಬಂದಿದ್ದಾರೆ ಅಂಡ್ ಮೂರನೇ ನಾಲ್ಕನೇ ಟಾಸ್ಕ್ ನಲ್ಲಿ ಯಾರೆಲ್ಲ ಜಯಶೀಲರಾದ್ರು ಅಂಡ್ ಅಲ್ಲೂ ಸಹ ಏನಾಯ್ತು, ಬಿಗ್ ಬಾಸ್ ಯಾವ ತರ ಅವಮಾನ ಮಾಡಿದ್ರು ಮತ್ತೆ ಕಂಟೆಸ್ಟೆಂಟ್ ಗಳು ಅಂತ ಲೈವ್ ನ ಕುರಿತಾಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಅದನ್ನ ವಿಸಿಟ್ ಮಾಡಿ ನೋಡಿ. ಇವತ್ತಿನ ಎಪಿಸೋಡ್ ನಲ್ಲಿ ಏನೆಲ್ಲ ಇರಲಿದೆ ಅಂದ್ಬಿಟ್ಟು ಅದ್ರಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ನಿನ್ನೆ ನಡೆದಂತಹ ವಿಚಾರಗಳ ಪೈಕಿ ಹೈಲೈಟ್ ಆದಂತಹ ವಿಚಾರಗಳು ಇವೇನೆ. ಅದೇನಪ್ಪಾ ಅಂದ್ರೆ, ಜಾನ್ವಿ ಅವ್ರು ಎಲ್ಲೋ ಒಂದ್ ಕಡೆ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಕ್ಕೆ ಅವ್ರ ಗುಣಿ ಅವರೇ ತೋಡ್ಕೊಂತ ಇದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಒಂದರ ಮೇಲೆ ಒಂದರ ಮೇಲೆ ಒಂದು ಇಟ್ಕೆ ತರ ತಪ್ಪುಗಳು ಮಾಡ್ಕೊಂಡೇ ಹೋಗ್ತಾ ಇದಾರೆ, ಗೋಡೆನ್ ಕಟ್ತಾನೆ ಇದಾರೆ. ಮಾತುಗಳ ಮೂಲಕ, ಅವರ ಒಂದು ಅನಲೈಸೇನ್ ಮೂಲಕ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ತುಂಬಾ ಎಲ್ಲೋ ಒಂದ್ ಕಡೆ ಟಾಪ್ 3 ರೇಸ್ ನಲ್ಲಿ ಇದ್ದಂತ ರಕ್ಷಿತಾ ಶೆಟ್ಟಿ ಅವ್ರು ಯಾರನ್ನೋ ಒಬ್ರು ಕಂಟೆಸ್ಟೆಂಟ್ ಉಳಿಸ್ಬೇಕು ಅನ್ನೋದು ಭರದಲ್ಲಿ ಅವ್ರ ಆಟಕ್ಕೆ ಅವರೇ ಎಡವಟ್ ಮಾಡ್ಕೊಂಡ್ರು, ಆಟ ಎಲ್ಲೋ ಕೆಡ್ಸ್ಕೊಂಡ್ರು ಅಂತಾನೆ ಹೇಳ್ಬೋದು. ಅಂಡ್ ರಾಶಿಕಾ ವಿಚಾರ ಬಂದ್ರೆ ರಾಶಿಕಾ ಕೆಡ್ಸ್ಕೊಂಡ್ ಬರ್ತಾನೆ ಇದಾರೆ. ಈಗ್ಲೂ ಸಹ ಅವ್ರ ಮಾತಿನಿಂದ ಆಕ್ಷನ್ ಇಂದ ಆಟ ಕೆಡ್ಸ್ಕೊಂಡ್ರು ಅಂತಾನೆ ಹೇಳ್ಬೋದು. ಹತ್ರದಲ್ಲೇ ರಾಶಿಕಾ ಅವ್ರಿಗೂ ಡೋರ್ ಓಪನ್ ಆಗೋ ಸಂಭವ ಎಲ್ಲ ಇದೆ ಅಂತ ಅನಿಸ್ತು. ಸೊ ಈ ಒಂದು ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮಸ್ಟ್ ವಿಸಿಟ್ ಮಾಡಿ ನನ್ನ ಚಾನಲ್ಗೆ. ಚಾನಲ್ ಪ್ರತಿಯೊಂದು ಎಪಿಸೋಡ್ ನ ರಿವ್ಯೂಸ್ ಇರುತ್ತೆ, ಪ್ರೋಮೋ ರಿವ್ಯೂಸ್ ಇರುತ್ತೆ, ಲೈವ್ ಅಪ್ಡೇಟ್ಸ್ ಇರುತ್ತೆ ಅಂತ ಹೇಳ್ತಾ ಎಲ್ಲರಿಗೂ thank you, ಧನ್ಯವಾದಗಳು.